But I always thought, and I will be prepared to stand corrected if it's shown that I am wrong.
ಎಲ್ಲ ಹೋದ್ರು ಫಸ್ಟ್ ಹೋದ ತಕ್ಷಣ ಯಾವ ಜಾತಿ? ಸರಿ, ನಾನು ತುಂಬ ಸಲ ಬಂದೆ, ಮನೆ ಹುಡುಕ್ತೆ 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 ಲಿಂಗಾಯತರ ಮನೆಗೆ ಹೋದೆ. ಮನೆ ಚೆನ್ನಾಗಿದೆ, ಬಾಡಿಗೆ ಕೊಡ್ತೀನಿ, ಬಟ್ ವೆಜ್ಜೋ ನಾನ್ ವೆಜ್ಜೋ ಕ್ಯಾಸ್ಟು. ಕುರುಬ ಜನಾಂಗ, ಬೇಡ ಜನಾಂಗದ ಹತ್ರ ಮನೆಗಳು ಹೋದ್ರು ಅವರು ಜಾತಿ ಹೆಸರು ಹೇಳ್ಕೊಂಡು ಕೊಡ್ತಾ ಇಲ್ಲ. ಜೀಪಿಂದ ಇಳಿತಾ ಇದ್ದಾರೆ, ಇಲ್ಲಿ ಮುಂದೆ ಇಲ್ಲಿ ಗಂಧ ಇದೆ, ಇಲ್ಲಿ ಗಂಧ ಇದೆ, ಇಲ್ಲಿ ಗಂಧ ಇದೆ, ಸಂಪ್ರದಾಯಸ್ಥ ಬ್ರಾಹ್ಮಣ ಇಳಿದ್ರು. ನನಗೆ ಅಲ್ಲೇ ಅರ್ಧ ಜಂಗಂದ್ಬಿಡ್ತು, ಅವರೆಲ್ಲ ಮನೆ ಕೊಡಿಲ್ಲ, ಇನ್ನು ಈ ಪುಣ್ಯಾತ್ಮ ಎಲ್ಲಿ ನಾನು ಮನೆ ಕೊಡ್ತೀನಪ್ಪ ಅಂತ. ನನಗೆ ಗೊತ್ತು ಯೂನಿವರ್ಸಿಟಿ ಪ್ರೊಫೆಸರ್ ಅಷ್ಟೇ, ಅವ್ರು ಬ್ರಾಹ್ಮಣ, ಬ್ರಾಹ್ಮಣ್ಯ ಇಲ್ಲ, ಬ್ರಾಹ್ಮಣ್ಯ ನಮ್ಮಲ್ಲೂ ಇದೆ. ಆಯ್ತು, ಅವನೇ ಅವನು ಏ ಅಂತಾರಲ್ಲ, ಅದು ಬ್ರಾಹ್ಮಣ್ಯ. ಜಾತಿ ಆಧಾರದ ಮೇಲೆ ಇವತ್ತು ಎಲೆಕ್ಷನ್ ನಡೀತಾ ಇದೆ, ಇವತ್ತು ಚುನಾವಣೆ ಧರ್ಮ ನಿರಪೇಕ್ಷೆ ತೆಗೆದ್ಬಿಟ್ಟು ಧರ್ಮ ಆಧಾರದ ಮೇಲೆ ರಾಷ್ಟ್ರ ಕಟ್ತಾ ಇದ್ದೀವಿ ನಾವು ಅಂತ ಕರ್ಕೊಂತೀವಿ. ಭಾರತ ಪ್ರಜೆಗಳಾದ ನಾವು, ಭಾರತದ ಧರ್ಮ ಪ್ರಜೆಗಳಾದ ನಾವಲ್ಲ, ಭಾರತದ ಜಾತಿಯ ಪ್ರಜೆಗಳಾದ ನಾವಲ್ಲ, ಭಾರತದ ವೃತ್ತಿ ಪ್ರಧಾನ ಕೆಲಸದ ಪ್ರಜೆಗಳಾದ ನಾವಲ್ಲ, ಭಾರತ ಪ್ರಜೆಗಳಾದ ನಾವು. ಎಂಥ ಪದ ಅದು.
ವ್ಯಕ್ತಿಯ ಜೀವನ ಸುದೀರ್ಘವಾಗಿರಬೇಕಾಗಿಲ್ಲ, ಆದರೆ ಮಾನವನ ಜೀವನ ಅತ್ಯುತ್ತಮವಾಗಿರಬೇಕು ಅಂತ ಸಾರದಂತಹ ಮಹಾನ್ ಮಾನವತಾವಾದಿ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಕಲಾಮಾಧ್ಯಮದಲ್ಲಿ ಪ್ರಸಾರ ಆಗ್ತಿರುವಂತಹ ಈ ವಿಶೇಷ ವಿಡಿಯೋ ಸರಣಿಗೆ, ಸಂದರ್ಶನ ಸರಣಿಗೆ, ಮಾಹಿತಿಯ ಸರಣಿಗೆ, ಅಂಬೇಡ್ಕರ್ ಅವರ ಬದುಕಿನ ಸರಣಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ಹೌದು, ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹುಟ್ಟಿದ ದಿವಸ ಏಪ್ರಿಲ್ ಹದಿನಾಲ್ಕು. ಸಂವಿಧಾನಕ್ಕೆ ನಾವು ಒಂದ್ಸಲ ನಮಸ್ತಾ, ಸಂವಿಧಾನವೇ ನಮ್ಮನ್ನು ನಡೆಸ್ತಿರುವ ಶಕ್ತಿ ಅಂತ ಹೇಳ್ತಾ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸ್ಮರಿಸ್ತಾ, ಅವರ ವಿಚಾರಗಳನ್ನು, ಆದರ್ಶಗಳನ್ನು ಸ್ಮರಿಸ್ತಾ ನಾವು ಈ ವಿಡಿಯೋ ಸರಣಿ ಪ್ರಾರಂಭಿಸೋಣ ಸ್ನೇಹಿತರೆ. ಬನ್ನಿ, ಅಂಬೇಡ್ಕರ್ ಅವರ ಬದುಕು ಹೇಗಿತ್ತು, ಅವರ ಜೀವನ ಹೇಗೆಲ್ಲ ಆಯಿತು, ಅವರು ಏನೆಲ್ಲ ಕೆಲಸಗಳನ್ನು ಮಾಡಿದರು, ಈ ಎಲ್ಲ ವಿಚಾರಗಳನ್ನು, ಅವರ ತತ್ವ ಆದರ್ಶಗಳನ್ನು ಕೇಳಿ ತಿಳ್ಕೊಳ್ಳೋಣ ನಾವು. ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆ ಅವರು ಹಂಪಿ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು, ಪ್ರೊಫೆಸರ್ ಅವರು. ಅವರು ಈ ಹೊಸಪೇಟೆಯಲ್ಲಿ ನೆಲೆಸಿದ್ದಾರೆ ಸ್ನೇಹಿತರೆ. ನಾನೀಗ ಹೊಸಪೇಟೆಯಲ್ಲಿದ್ದೇನೆ, ತಾವು ನೋಡ್ಬೋದು. ಇದು ಹೊಸಪೇಟೆಯ ಭಾಳ ಮುಖ್ಯವಾದ ರಸ್ತೆ, ಇದು ಬಸ್ ಸ್ಟ್ಯಾಂಡಿಗೆ ಹೋಗುವಂಥ ರಸ್ತೆ. ಇಲ್ಲಿ ಅವ್ರ ಮನೆ ಇದೆ, ಚಿನ್ನಸ್ವಾಮಿ ಸೋಸಲೆ ಅವರ ಮನೆ. ಅಲ್ಲಿ ಹೋಗೋಣ. ಅಂಬೇಡ್ಕರ್ ಇಸಮ್ ಬಗ್ಗೆ, ಅಂಬೇಡ್ಕರ್ ತತ್ವಗಳ ಬಗ್ಗೆ ಅನೇಕ ಪುಸ್ತಕಗಳನ್ನು ಬರೆದಿರುವಂಥವ್ರು, ಗ್ರಂಥಗಳನ್ನು ಬರೆದಿರುವಂಥವ್ರು, ರಿಸರ್ಚ್ ಸ್ಕಾಲರ್ ಅವರು. ಅವರಿಂದ ಅನೇಕ ವಿಚಾರಗಳನ್ನು ನಾವು ಸಂಗ್ರಹಿಸೋಣ. ದಯಮಾಡಿ ಈ ವಿಡಿಯೋನ ಎಲ್ಲರೂ ನೋಡಿ, ಹಂಚ್ಕೊಳ್ಳಿ, ಎಲ್ರಿಗೂ ಈ ವಿಡಿಯೋ ತಲುಪಲಿ ಅಂತ ಕೇಳ್ಕೊತಾ ಸ್ವಾಗತ ನಿಮಗೆ ಅಂಬೇಡ್ಕರ್ ಬದುಕಿಗೆ. ಬನ್ನಿ. ಪ್ರೊಫೆಸರ್ ಚಿನ್ನಸ್ವಾಮಿ ಸೋಸಲೆ ಅವರು ಇರುವಂಥ ಮನೆ ಏರಿಯಾ ನೋಡಿ. ಅವ್ರ ಮನೆ ಬಂತು. ಅವ್ರ ಪಾಪ ಅವ್ರ ವೈಫ್ ನಮ್ಗೆ ಕರ್ಕೊಂಬರಕ್ಕೆ ಬಂದಿದ್ರು. ಇದೆ ಮೇಡಮ್, ಇಲ್ಲ ಹಾಕ್ಲಿ ಮೇಡಮ್. ಓಕೆ ಸರ್, ಶುಭೋದಯ ಸರ್.
ತುಂಬ ಸಂತೋಷ ಆಯ್ತು ಸರ್, welcome.
ಹಾಂ
ಹೊಸಪೇಟೆಯ ಫಾರ್ಟಿ ಡಿಗ್ರಿ ಬಿಸಿಲಿಗೆ ನೀವಿಬ್ಬರು ಬಂದಿರೋದಕ್ಕಾಗಿ welcome.
Sir, ಧನ್ಯವಾದ. ನಮ್ಗೆ ಅದು ಯಾವುದು ತಲೆಯಲ್ಲಿ ಇಲ್ವಲ್ಲ, ಹಾಗಾಗಿ ಬಿಸಿಲು ಫೀಲ್ ಆಗ್ತಾ ಇಲ್ಲ.
ಕರೆಕ್ಟು ಹೇಳುದು ನಿಮಗೆ, ಬಿಸಿಲು ಇದ್ದೇ ಇದೆ, ಪ್ರಕೃತಿ ಅದು.
ಹಾಂ ಹಾಂ ಅಷ್ಟೇ.
ಪ್ರಕೃತಿ ವಿರುದ್ಧ ನಾವು ಈಜಕ್ಕಾಗಲ್ಲ, ನಾವು ಪ್ರಕೃತಿ ಜೊತೆ ಹೋಗ್ಬೇಕು ಅಷ್ಟೇ ಹೊರತು ಪ್ರಕೃತಿ ವಿರುದ್ಧ ಹೋಗಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಅಷ್ಟೇ. ಓ ನೈಸ್. ಏನು ವಯಸ್ಸು ಚಿಕ್ಕದಾಗ್ತಿದೆಯಲ್ಲ, ನೀವು ಹೊಟ್ಟೆ ಉರಿಸ್ತಾ ಇದ್ರಲ್ಲ ನನಗೆ.
ಹೌದಲ್ಲ, ಕರೆಕ್ಟ್. ಎಲ್ಲ ಹಂಗೆ ಅಂತ ಹೇಳ್ತಾ ಇದ್ದಾರೆ, ಏನೋ ವಿಶೇಷ ಇದೆ ನನಗೆ.
ಹೌದಾ? ಹಾಂ
ಕೆಲವು ಹೆಣ್ಮಕ್ಳು ಹೇಳಿದ್ರು ನನಗೆ.
ನಮ್ಮ ಮೇಷ್ಟ್ರಿ ಹಂಗೆ ಹೇಳ್ತಾವ್ರು ನೋಡಿ.
ಪ್ಲೀಸ್ welcome sir, ಬನ್ನಿ ಸರ್, ಪ್ಲೀಸ್ welcome.
ಬರೋದು ಸರ್, ಬನ್ನಿ ಬನ್ನಿ ಬನ್ನಿ, Welcome.
ನಿಮ್ಮನೆ ಸರ್ ಅದು, ನಿಮ್ಮನೆ ನಿಮ್ಮನೆ.
ಅಯ್ಯೋ ದೇವ್ರೇ ದೇವ್ರೇ,
ತಮ್ಮಲ್ಲಿ ಏನು ಗೊತ್ತಾ ಹೇಳ್ತೀನಿ ನಿಮಗೆ, ಸಹೋದರ ಬರ್ತಾನ ಅಂತ ಹೇಳಿದ್ದು ನಾನು ಮಿಸಸ್ಗೆ, ಸಹೋದರ ಬರ್ತಾನ ಕರ್ಕೊಂಡ್ ಹೋಗ್ಬಿಟ್ಟು ಅಂತ.
ಓ thank you sir.
ಬನ್ನಿ ಸರ್, ಬನ್ನಿ. ನೀವು ಆವಾಗ ಬಂದಾಗ ನಾನು
ಇಲ್ಲ, ಲಾಸ್ಟ್ ಟೈಮ್ ಬಂದಾಗ ಬೇರೆ
ಅಲ್ಲೆಲ್ಲ ಕುಸ್ತಾಯ್ತು.
ಇಲ್ಲ ಎಲ್ಲ ಈ ಮೇಲೇನೋ ಮಾಡಿದ್ದೀನಿ, ಮೊದಲು ಮನೆ ನೋಡ್ರಂತೆ, ಆಮೇಲೆ ನಮ್ಮ ಕೆಲಸ ಮಾಡೋಣ.
ಹಾಂ ಹಾಂ, ಹೌದು, ಮನೆ ನೋಡ್ಕೊಬರ್ದು ಆಗ್ಬೋದು.
ಫಸ್ಟ್ ಕಾಫಿ ಕುಡಿತೀರಾ ಫಸ್ಟು? ನಮ್ಮ ಯಜಮಾನರು ಡಾಕ್ಟರ್ ಬಿ ವಿ ನಾಗವೇಣಿ ಅಂತ ವಿಜಯನಗರ ಕಾಲೇಜಲ್ಲಿ ಫುಲ್ ಟೈಮ್ ಲೆಕ್ಚರ್ ಆಗಿದ್ದಾರೆ.
ಹಾಂ
ನಾವು ಹೇಗಿದ್ವಿ ಅಂತ ತಗೊಂಡ್ರೆ, ಅಪ್ಪ ಅಮ್ಮ ಬದುಕು ಹೇಗಿತ್ತು ಅಂತಂದ್ರೆ ಅನಕ್ಷರಸ್ಥರು.
ಓ
ವಿದ್ಯೆ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ವಿದ್ಯೆ ಇತ್ತು ಮನಸ್ಸಲ್ಲಿ, ದೇಹದಲ್ಲಿ ಇತ್ತು, ಕಲಿಸಿರ್ಲಿಲ್ಲ ಅಷ್ಟೇನೆ.
ಹಾಂ ಹಾಂ
ವ್ಯವಸ್ಥೆ ನಮಗೆ ಕಲಿಸ್ಕೊಡ್ತು, ಈ ಮಟ್ಟಕ್ಕೆ ಬೈದೀವಿ ಅಷ್ಟೇನೆ.
ಹಾಂ ಹಾಂ,
ಮೋಸ್ಟ್ಲಿ ನನ್ನ ಅಪ್ಪ ಅಮ್ಮನೂ ಶಿಕ್ಷಣ ಕೊಟ್ಟಿದ್ರೆ ಅವರು ಏನಾಗ್ತಾರೋ ಗೊತ್ತಿಲ್ಲ, ಪಂಡಿತ ಪಾಮರ ಆಗ್ತಾರೋ ಗೊತ್ತಿಲ್ಲ ಗೊತ್ತಿಲ್ಲ. ರೈತರಾಗಿ ಅವ್ರು ಪಂಡಿತ ಪಾಮರರಾಗಿದ್ರು. ಅವರು ರೈತರಾಗಿ ದನ ಸಾಕೋದ್ರಲ್ಲಿ, ಕುರಿ ಸಾಕೋದ್ರಲ್ಲಿ ಮತ್ತು ಗದ್ದೆ ಉಳುಮೆ ಮಾಡೋದ್ರಲ್ಲಿ, ಯಾವ ಸಂದರ್ಭ ಯಾವ ಬೆಳೆ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಅವರು ನಿಜಕ್ಕೂ ಪಂಡಿತರಾಗಿದ್ರು. ಅಕ್ಷರ ಗೊತ್ತಿರಲಿಲ್ಲ ಅಷ್ಟೇ. ಏನೋ ಸ್ವಾತಂತ್ರ್ಯ ಬಂತು, ಸಂವಿಧಾನ ಬಂತು, ನಮ್ಮೆಲ್ಲ ಮಕ್ಕಳು ಶಾಲೆ ಬಂತು, ಶಾಲೆಗಳು ಸೇರಿಸ್ಬೇಕು ನಮ್ಮನ್ನು ಸೇರಿಸಿದ್ರು. ಸೇರಿಸೋ ಹೊತ್ತಿಗೆ ನಾವೆಲ್ಲ ಪ್ರಥಮ ತಲೆಮಾರಿನ ಶಿಕ್ಷಣವಂತರು ನಮ್ಮ ಕುಟುಂಬಗಳಿಗೆ.
ನಿಮ್ಮ ಕುಟುಂಬಗಳಲ್ಲಿ the first generation
first generation ನಾವೆಲ್ಲ, ಪ್ರಥಮ ತಲೆಮಾರಿನ ಶಿಕ್ಷಣವಂತರು ನಾವೆಲ್ಲ.
ಎದೆಗೆ ಬಿದ್ದ ಅಕ್ಷರ.
ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಯಾವತ್ತೂ ಫಲ ಕೊಡ್ತದೆ ಇವತ್ತು ನಮಗೆ. ಖಂಡಿತವಾಗಿ ಸತ್ಯವಾದ ಮಾತು ಹೇಳಿದ್ರಿ ನೀವು, ಸತ್ಯವಾದ ಮಾತು ಹೇಳಿದ್ರಿ. ಎದೆಗೆ ಬಿದ್ದ ಅಕ್ಷರವೇ ಇದೆಲ್ಲ. ಯಾವ ಶತಮಾನದಿಂದ ಬಿದ್ದರೆ ಎದೆಗೆ ಬಿದ್ದ ಅಕ್ಷರ ಯಾವತ್ತೂ ಫಲ ಕೊಟ್ಟರು ಇವತ್ತು ಬಂದಿದೆ.
ಹಾಂ, ಸೊ ಯಾ ಸೊ ಎದೆಗೆ ಬಿದ್ದ ಅಕ್ಷರ ಯಾವತ್ತು ಸತ್ಯ ನೋಡಿ.
ಕೂತ್ಕೊಳ್ಳಿ. ಖಂಡಿತವಾಗಲ್ವಾ, ಅದು ಪ್ರಕೃತಿ. ಅದು ಹೇಳಿ ಒಂದು ಮಾತು ಹೇಳಿದ್ರೆ ನಿಮಗೆ, ಪ್ರಕೃತಿ ಪ್ರತಿಯೊಬ್ಬ ಮನುಷ್ಯನ ಎದೆಯಲ್ಲೂ ಅಕ್ಷರ ಬಿದ್ದಿದೆ. ಆ ಅಕ್ಷರ ಫಲ ಕೊಟ್ಟೆ ಕೊಡ್ತದೆ. ಕಾಲ ಬೇಕಷ್ಟೇ, ಅದಕ್ಕೆ ಕಾಲ ಬೇಕು. ಉದಾಹರಣೆಗೆ ಬುದ್ಧನ ಕಾಲದಲ್ಲೂ ಒಂದು ಕಾಲ ಬಂತು, ಬಸವಣ್ಣ ಕಾಲದಲ್ಲೂ ಆ ಕಾಲ ಬಂತು. ಬಸವ ಮತ್ತು ಬಸವಾದಿ ಶರಣ ಶರಣಿಯರು ಅದೇ ಮಾತಾಡಿದ್ದು. ಎದೆಗೆ ಬಿದ್ದ ಅಕ್ಷರವನ್ನೇ, ಭೂಮಿಗೆ ಬಿದ್ದ ಬೀಜವನ್ನೇ ಒಂದಲ್ಲ ಒಂದು ಫಲ ಕೊಟ್ಟದ್ದು ಬಸವ ಮತ್ತು ಬಸವಾದಿ ಶರಣರ ಕಾಲ. ನಂತರ ಕೀರ್ತನೆಗಳ ಕಾಲ, ಅದು ಕನಕನ ಕಾಲ, ಅವರ ಪುರಂದರನ ಕಾಲ, ಇವ್ರ ಕಾಲ. ನಂತರ ಸೂಫಿಗಳ ಕಾಲ, ಸಂತರ ಕಾಲ. ನಿಮ್ಗೆ ಗೊತ್ತು ನಿಮಗೆ, ಅವರೆಲ್ಲರೂ ಸಹ ಇದನ್ನೇ ಮಾತಾಡೋದು. ನೃತ್ಯ, ನವ್ಯ, ನವೋದಯ, ಪ್ರಗತಿಪರ, ಬಂಡಾಯ, ಈ ಎಲ್ಲ ಸಾಹಿತ್ಯ ಪ್ರಕಾರಗಳು ಸಹ ಎದೆಗೆ ಬಿದ್ದ ಅಕ್ಷರವೇ, ಭೂಮಿಗೆ ಬಿದ್ದ ಬೀಜವೇ ಅವತ್ತು ಫಲ ಕೊಟ್ಟು ಅಷ್ಟೇನೆ. ಹಾಗಂತ ಇದು ಯಾರ ವಿರುದ್ಧ ಫಲ ಕೊಟ್ಟು, ಯಾರ ವಿರುದ್ಧ ಮಾತಾಡುವ ಒಂದು ಲೆಕ್ಕ ತಗೊಂಡಾಗ ಒಂದು ವ್ಯವಸ್ಥೆ ವಿರುದ್ಧ ಇನ್ನೊಂದು ವ್ಯವಸ್ಥೆ ಪರವಾಗಿ ಮಾತಾಡುದು.
ಹ್ಞೂ ಹ್ಞೂ
ದೇವಾಲಯದ ಕಲ್ಚರ್ ಜೊತೆ ಅಥವಾ ಕಟ್ಟುಪಾಡುಗಳ ಕಲ್ಚರ್ ಜೊತೆ ಅಥವಾ ಸಾಂಪ್ರದಾಯಿಕ ವ್ಯವಸ್ಥೆ, ಸ್ಪೃಶ್ಯ ಅಸ್ಪೃಶ್ಯ ವ್ಯವಸ್ಥೆ ಕಲ್ ಕಲ್ಪನೆ ಜೊತೆ ಅಲ್ಲ, ಸಮ ಸಮಾಜದ ಕಲ್ಪನೆ ಬಗ್ಗೆ ಮಾತಾಡದೆ ಈ ಎದೆಗೆ ಬಿದ್ದ ಅಕ್ಷರದ ಕಾನ್ಸೆಪ್ಟ್. ಎದೆಗೆ ಬಿ ಎದೆ ಎದೆಗೆ ಬಿದ್ದ ಅಕ್ಷರದ ಕಾನ್ಸೆಪ್ಟ್ ಅಂತಂದ್ರೆ ಅದು ವ್ಯವಸ್ಥೆಯ ವಿರುದ್ಧ ಅಂತಂದ್ರೆ ದೇವಾಲಯದ ಮೂಲಕ ಕಟ್ಕೊಂಡಂಥ ಸಮಾಜ, ದೇವಾಲಯದ ಮೂಲಕ ಕಟ್ಕೊಂಡಂಥ ಧರ್ಮ, ದೇವಾಲಯ ಮೂಲಕ ಕಟ್ಕೊಂಡಂಥ ಮಾನವನ ಸೃಷ್ಟಿಯ ವಿರುದ್ಧ ನಿಂತ್ಕೊಂಡದ್ದೇ ಎದೆಗೆ ಬಿದ್ದ ಅಕ್ಷರದ ಕಾನ್ಸೆಪ್ಟು. ಬಸವಣ್ಣ ದೇವಾಲಯ ನಿರಾಕರಿಸ್ತಾನೆ, ನನ್ನ ದೇಹವೇ ದೇಗುಲ ಅಂತ ಹೇಳ್ತಾನೆ. ನನ್ನ ಕಾಲೇ ಕನ ಕಂಬವಯ್ಯ, ನನ್ನ ದೇಹವೇ ದೇಗುಲ, ನನ್ನ ನನ್ನ ಶಿರವೇ ಒನ್ನ ಕಳಸವಯ್ಯ ಅಂತ ಹೇಳ್ತಾನೆ ಅಲ್ವಾ? ಹಾಗೆಯೇ ಅಲ್ಲಮ ಪ್ರಭು ಹೇಳ್ತಾರಲ್ಲ, ಏನು ಭ್ರಾಂತು ಎಂಬ ನೇಗಿಲ ನಾವು ತೊಟ್ಟಿಲನ್ನು ಕಟ್ಟಿ ಆ ತಾಯಿ ಮಗುನ ಜೋಗುಳ ಆಡ್ತಾ ಇದ್ದಾಳೆ. ಆ ಜೋ ಆ ಭ್ರಾಂತು ಎಂಬ ಜೋ ತೊಟ್ಟಿಲು ಅರಿಯದೆ ಹೊರತು ಗುಹೇಶ್ವರನಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಅದು ಅದು ಅಜ್ಞಾನವನ್ನು ತೊರೆಯದೆ ನಾನು ಸುಜ್ಞಾನದ ಕಡೆ ಹೋಗೋಕ್ ಆಗುವುದಿಲ್ಲ, ಹೊಸ ಹೊಸ ಪ್ರಪಂಚವನ್ನು ನೋಡೋಕ್ಕಾಗಲ್ಲ ಅಂತ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ ಮಾತನ್ನು ನಾವು ಇವತ್ತು ಪಾಲಿಸ್ಬೇಕಾಗಿದೆ ಅಷ್ಟೇ, ಇದೇನೂ ಅಲ್ಲ.
ಬೆಳಕು ಸಿಗಲ್ಲ.
ಇವತ್ತಿನ ಸಂವಿಧಾನ ಹನ್ನೆರಡನೇ ಇಪ್ಪತ್ತನೇ ಶತಮಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಂಥ ಸಂವಿಧಾನವು ಇದೆಲ್ಲರ ಕೂಸೆ ಹೊರತು ಬೇರೇನೂ ಅಲ್ಲ. ಈ ಎಲ್ಲರ ಕೂಸು ಇದು ಸಾಕ್ತಾ ಇದೆ ಅಷ್ಟೇ ಹೊರತು ಬೇರೆ ಹೊಸದಾಗಿ ಸೃಷ್ಟಿ ಮಾಡಿಲ್ಲ.
ಓ, ಬುದ್ಧ ಬಸವ ಪರಂಪರೆ ಅದು.
ಅದೇ ಪರಂಪರೆಯಿಂದ ಸಂವಿಧಾನದ ಶತ್ರು ಯಾರು? ಪಾರಂಪರಿಕ ಸಂಪ್ರದಾಯ. ಬಸವಣ್ಣನ ಸಂಪ್ರ ಶತ್ರು ಯಾರು? ಪಾರಂಪರಿಕ ಸಂಪ್ರದಾಯ. ಬುದ್ಧನ ಶತ್ರು ಯಾರು? ಪಾರಂಪರಿಕ ಸಂಪ್ರದಾಯ. ಪಾರಂಪರಿಕ ಸಂಪ್ರದಾಯ ಅಂದ್ರೆ ಯಾವುದು ಹಂಗಾದ್ರೆ ಅಂದ್ರೆ ದೇವಾಲಯದ ಮೂಲಕ ರಾಷ್ಟ್ರ ಕಟ್ಟುವ, ಧರ್ಮದ ಮೂಲಕ ಜನರು ಒಡೆದಾಳುವ ನೀತಿಗಳ ವಿರುದ್ಧವೇ ಇವ್ರು ನಿಂತ್ಕೊಂಡಿದ್ದು ಇವರು. ಅದೇ ಸಂವಿಧಾನವೂ ಅದೇ ಹೇಳೋದಲ್ವಾ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಯಾವುದನ್ನು ಒಡೆದಾಳುವ ನೀತಿ ಬೇಡ, ಮನುಷ್ಯನ ಮನುಷ್ಯನ ಕಾರಣ. ಕುವೆಂಪು ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ, ಈ ಎಲ್ಲ ಅಂಶಗಳು ಒಳಗೊಂಡದ್ದೇ ಸಂವಿಧಾನ ಅಲ್ವಾ?
ಸೊ ನಮ್ಮಲ್ಲಿ ಯಾರ್ಯಾರು ಮಹಾಮಹಿಮರು ಏನೇನು ಅದ್ಭುತವಾದ ವಿಚಾರಗಳು ಹೇಳಿದಾರಲ್ಲ, ಅವೆಲ್ಲವೂ ಸಂವಿಧಾನದಲ್ಲಿದೆ.
ಹಾಂ ಒಂದು ಪಾಯಿಂಟು ಇಲ್ಲ ಅನ್ನಂಗಿಲ್ಲ.
ಹಾಂ,
ಮಹಾನ್ ವ್ಯಕ್ತಿಗಳು ಹೇಳಿರೋ ಪಾಯಿಂಟ್ಗಳೆಲ್ಲವೂ ಒಂದು ಪಾಯಿಂಟು ತೆಗೆದಾಕಂಗಿಲ್ಲ ನೀವು.
ಅವೆಲ್ಲವೂ ಸಂವಿಧಾನ ಅಡಕ ಮಾಡ್ಕೊಂಡಿದೆ.
ಸಂವಿಧಾನದ ಜೀವಾಳವೇ ಅದೇ ಅಲ್ವಾ? ಸಂವಿಧಾನ ಅನ್ನುವುದು ಕೇವಲ ಒಬ್ಬರಿಂದ ನಿರ್ಮಾಣ ಆದದ್ದಲ್ಲ, ಭಾರತ ಮತ್ತು ಭಾರತೀಯರಿಂದ ನಿರ್ಮಾಣವಾದದ್ದು ಅದು. ಅರ್ಥ ಆಯ್ತಲ್ಲ ನಿಮಗೆ? ಒಬ್ಬರಿಂದ ನಿರ್ಮಾಣ ಆಗಿಲ್ಲ, ಭಾರತ ಮತ್ತು ಭಾರತೀಯರಿಂದ ನಿರ್ಮಾಣಗೊಂಡಂಥ ಸಂವಿಧಾನ. ಅದು ಎಲ್ಲರೂ ಬಾಬಾ ಸಾಹೇಬರು ಸೇರಿದಂಗೆನೆ ಇಡೀ ಹೇಳಿದ ಬುದ್ಧನಿಂದ ಮೊದಲುಗೊಂಡು ಎಲ್ಲರ ಸಾರ ಅಲ್ಲಿದೆ, ಅಲ್ಲಿ ಒಬ್ರದ್ದೇನೂ ಇಲ್ಲ ಅಲ್ಲಿ. ಯಾಕೆ? ಅದು ಭಾರತ, ಅದು ಭಾರತ, ಅದು ಭಾರತೀಯತೆ.
ಭಾರತ ಅಂತಂದ್ರೆ ಯಾರೋ ಒಬ್ಬಲ್ಲ,
ಛೇ ಛೇ, ಹೆಂಗ್ ಸಾಧ್ಯ, ಹೆಂಗ್ ಸಾಧ್ಯ ಪರಮೇಶ್ವರಿ?
ಈಗೆಲ್ಲ ಒಂದು ಅಂತಾರಲ್ಲ
ಯಾರು ಸಾಧ್ಯ ಇಲ್ಲ. ಅದು ಅದು ನಮ್ಮ ನಮ್ಮ ಕಲ್ಪನೆಗೆ. ನಾನೇನು ಎಲ್ಲ ನನ್ನಿಂದ ನನ್ನಿಂದ ನಿನಗೆ ಇಲ್ಲಿ ಯಾರೂ ದೇವರಿಲ್ಲ, ಎಲ್ಲರೂ ಮಾನವರೇ, ಎಲ್ಲ ಮಾನವರೇ ಇದ್ದಾನೆ ಸರ್, ಎಲ್ಲ ಮಾನವರೇ. ಎಲ್ಲರೂ ಹೋದ್ಮೇಲೆ ಹೋಗೋ ಜಾಗಕ್ಕೆ ಹೋಗೋದು, ಸತ್ತ ಮೇಲೆ ಭೂಮಿಗಾಗಲೇ ಆಗಲಿ ಅಥವಾ ಅಗ್ನಿಗಾರ ಆದಮೇಲೆ ಅದು ಏನಾಗಬೇಕು ಎಲ್ಲ ಆಗುತ್ತೆ ಹೊರತು ಪುನಃ ಜನ್ಮ, ಪುನರ್ ಹುಟ್ಟು, ಪುನರ್ ಬೆಳವಣಿಗೆ ಏನೂ ಇಲ್ಲ. ಪುನರ್ಜನ್ಮ ಇದೆ, ಪುನರ್ ಬೆಳವಣಿಗೆ ಇದೆ. ಯಾವ ಥರ ಅಂತಂದರೆ ಅವರು ಮಾಡಿರುವ ಆದರ್ಶಗಳು ನನಗೆ ಕಾಡ್ದಾಗ ಅದೇ ಪುನರ್ಜನ್ಮ ಅಷ್ಟೇ.
ಅಷ್ಟೇ.
ಇವತ್ತೆ
ಈಗ ಉದಾಹರಣೆ ಕುವೆಂಪು ಮತ್ತೆ ಮತ್ತೆ ಹುಟ್ಟತಾನೆ ಇದ್ದಾರೆ, ಅಂಬೇಡ್ಕರ್ ಹುಟ್ಟತಾನೆ,
ಎಲ್ಲ ಹುಟ್ ಎಲ್ಲ ಹುಟ್ಟಿದ್ದಾರೆ ಜೊತೆಗೆ ನಮ್ಮ ಜೊತೆ, ಯಾಕಂದ್ರೆ ಅವ್ರ ಜೊತೆಗಿದ್ದಾರೆ.
ವಿಚಾರಗಳಿದ್ದೇ ಇದ್ದಾವೆ
ಸಾವು ಇಲ್ಲಿದೆ, ಸಾವು ಇಲ್ಲಿದೆ. ಸಾವು ಯಾರಿಗೆ? ದೇಹಕ್ಕೆ ಸಾವು, ತತ್ವಕ್ಕೆ ಸಾವಿದೆ, ಜ್ಞಾನಕ್ಕೆ ಸಾವಿದೆ, ವಿದ್ವತ್ತಿಗೆ ಸಾವಿದೆ, ಸಾಧನೆಗೆ ಸಾವಿದೆಯಾ, ವಿಚಾರಕ್ಕೆ ಸಾವಿದೆ.
ಅಷ್ಟೇ. ವಿಚಾರಕ್ಕೆ
ಯಾಕೆ ಹನ್ನೆರಡನೇ ಶತಮಾನದ ಬಸವಣ್ಣ ಇವತ್ತು ಜೀವಂತ ಇದ್ದಾರೆ? ಆರನೇ ಕ್ರಿಸ್ತಪೂರ್ವ ಆರನೇ ಶತಮಾನದ ಬುದ್ಧ ಯಾಕೆ ಇವತ್ತು ಜೀವಂತವಾಗಿದ್ದಾರೆ? ಕನಕ ಯಾಕೆ ಜೀವಂತವಾಗಿದ್ದಾರೆ? ಸೂಫಿ ಯಾಕೆ, ಅಂಬೇಡ್ಕರ್ ಜೀವಂತವಾಗಿರ್ತಾರೆ? ಎಲ್ಲವೂ ಇದೆ, ಇದೆಲ್ಲವೂ ಇದೆ, ಯಾವುದೂ ಹೊಸದೇನೂ ಇಲ್ಲ. ಮೇಲೆ ಹೋಗೋಣ ಬನ್ನಿ.
ಬನ್ನಿ.
ಅಮ್ಮ ಕಾಫಿ ಕೊಟ್ಟರು.
ಸರ್ ಸರ್ ಕಾಫಿ ಕುಡ್ದೋಗೋಣ,
ಸೊ ಇವತ್ತೆಲ್ಲ ನಾವು ಇವರು ಮಾತಾಡೋಣ. ಸರ್ ಒಂದು ಒಳ್ಳೆ ಟ್ರೈಲರ್ ಕೊಟ್ಟರು, ಪ್ರೊಫೆಸರ್ ಮನೆಗೆ ಒಂದು ಬೈಕ್ ಖುಷಿ ಆಯಿತು, ಕಾಫಿನೂ ಕೊಟ್ಟರು ಅಮ್ಮ.
ಕೂತ್ಕೊಳ್ಳಿ ಸರ್ ಪ್ಲೀಸ್.
ಅಮ್ಮ thank you so much.
ಈಗ ಫ್ಯಾನ್ ಹಾಕಿ ಕೂತ್ಕೊಳ್ಳಿ ಸರ್, ಟಿಫಿನ್ ಮಾಡ್ಕೋಬೇಕು ನೀವೀಗ. ಸರ್, ಇದು ಮೊನ್ನೆ ರಾಜ್ಯ ಸರ್ಕಾರ ಅಂಬೇಡ್ಕರ್ ಕುರಿತು, ಅಂಬೇಡ್ಕರಿಸಮ್ ಕುರಿತು ಒಂದಷ್ಟು ನ್ಯಾಷನಲ್ ಸೆಮಿನಾರ್ ಮಾಡ್ತಾರಲ್ಲ ಈ ಪ್ಯಾಲೇಸ್ ಗ್ರೌಂಡಲ್ಲಿ ಬೆಂಗಳೂರಿನಲ್ಲಿ ಮೊನ್ನೆ ಆಯ್ತಲ್ಲ, ಆ ಗ್ರೌಂಡ್ ನಾನು ಮುಖ್ಯ ಅತಿಥಿಯಾಗಿ ಹೋಗಿದ್ದೆ ಮತ್ತು ಮುಖ್ಯ ಭಾಷಣಕ್ಕೆ ಹೋಗಿದ್ದೆ.
ಓ ಮೊನ್ನೆ ಆಯ್ತಲ್ಲ, ಕರೆಕ್ಟ್.
ಅವಾಗ ಕೊಟ್ಟ ನೆನಪಿನ ಕಾಣಿಕೆ ಸಂವಿಧಾನ ಪ್ರಿಯಂಬಲ್ ನೀತಿಗಳ ಸಂಬಂಧಪಟ್ಟಂಗೆ ಮೊದಲನೇ ಪೇಜು ಅದು ಹೀಗಿದೆ.
ಮೊದಲ ಪೇಜು
ಏನು ಅಂತಂದರೆ, ಅವರು ಹಿಂದೆ ಕರ್ನಾಟಕ ಸ್ಟೇಟ್ ಹಾಕಿದ್ದಾರೆ, ಅದು ಮುಂದೆ ಹಾಕ್ಬೇಕಾಯ್ತು. ಆ್ಯಕ್ಚುಲಿ ಕರ್ನಾಟಕ ಸಿಂಬಲ್ನ ಹಿಂದೆ ಹಾಕ್ಬಿಟ್ಟಿದ್ದಾರೆ.
ಓಕೆ
ಇಲ್ಲೇ ಒಂದು ಮಾರ್ಕ್ ಮಾಡಿ ಇಲ್ಲಿ ಹಾಕ್ಬೋದಾಯ್ತು, ಚೆನ್ನಾಗಿರೋದು ಅಂತಾರೆ ಅಲ್ವಾ?
ಅಲ್ವಾ? ಚೆನ್ನಾಗಿರೋದು ಸರ್ಕಾರದ ಲೋಗೋ
ಅದು ಕಾಣಬೇಕು, ಅದು ಯಾವಾಗಲೂ ಕರ್ನಾಟಕ ಯಾವಾಗಲೂ ಮೇಲೆ ಕಾಣಬೇಕು. ಅದೇ ಹಿಂದೆ ಕಾಣಿದೆ, ಯಾರು ಮಾಡಿರೋ ಗೊತ್ತಿಲ್ಲ ಪಾಪ ಸಮಾಜ ಇಲಾಖೆಯವರು ಇದನ್ನೇ ಒಂದು ಒಂದು ಆರ್ಚ್ ಥರ ಮಾಡಿ ಇಲ್ಲೇ ಒಂದು ನಂಬರ್ ಹಾಕಿ ಅಲ್ಲೋಕ್ಕಿರೋಂಥ ರಸ್ತೆ ಇದು.
ಆರ್ಚ್ ಮಾಡಿದ್ರು. ಕರೆಕ್ಟ್.
ಮತ್ತು ಇದಕ್ಕೊಂದು ಗೌರವ ಕೊಡಬೇಕಲ್ಲ ಸರ್ ತಂದಮೇಲೆ. ಅದು
ಏನು ಹೇಳುತ್ತೆ ಆ್ಯಕ್ಚುಲಿ ಪ್ರಿಯಾಂಬಲ್?
ಪ್ರಿಯಾಂಬಲ್ ನಾನು ಈಗ ಜಸ್ಟ್ ಮಾತಾಡದೆ ಹೇಳೋದು ನಿಮಗೆ, ಜಸ್ಟ್ ಏನು ಮಾತಾಡದೆ ಅದನ್ನೇ ಸರ್ವರು ಸಮಾಲು ಸಮಪಾಲು, ಸರ್ವರಿಗೂ ಸಮ ಜೀವ ಅನ್ನುವ ಅಂಶವನ್ನೇ ಬುದ್ಧ ಹೇಳಿದ ಆಸೆಯೇ ದುಃಖಕ್ಕೆ ಮೂಲ ಎಂಬ ಅಂಶ ಏನರ್ಥ?
ಬಾಳು
ಆಸೆಯೇ ದುಃಖಕ್ಕೆ ಮೂಲ ಎಂಬುದು ಅರ್ಥ ಏನು? ನಾನು ಅನ್ನುವುದನ್ನು ನಿರಾಕರಿಸುವುದೇ, ನಾವು ಅಂತ ಹಂಬಲಿಸುವುದೇ ಆಸೆಯೇ ದುಃಖಕ್ಕೆ ಮೂಲ ಎಂಬುದಕ್ಕೆ ಕಾರಣ. ನಾನು ನಾನು ಎಂಬುವುದೇ ಆಸೆ, ನಾವು ನಾವು ಎಂಬುದು ಆಸೆ ಅಲ್ಲ ಅಲ್ವಾ? ಬುದ್ಧ ಬಸವಣ್ಣ ಹೇಳಿದ್ದು ಇವ ನಮ್ಮವ ಇವ ನಮ್ಮವ ಹೊರತು ನಾನು ನಿಮ್ಮವ ನಾನು ನಿಮ್ಮವ ಅಂತ ಹೇಳನೇ ಇಲ್ಲ. ಇವ ನಮ್ಮವ ಇವ ನಮ್ಮವ, ನೀವೆಲ್ಲರೂ ನಮ್ಮವರು ಅಂತ ಹೊರತು ನಾನೊಬ್ಬ ನಿಮ್ಮವ ನೀವೆಲ್ಲ ಬೇರೆ ಅಂತ ಹೇಳನೇ ಇಲ್ಲ ಬಸವಣ್ಣ. ಅದೇ ತತ್ವ, ಆಸೆಯೇ ದುಃಖಕ್ಕೆ ಮೂಲ ಎಂಬ ಮುಂದುವರೆದ ಭಾಗವೇ ಇವ ನಮ್ಮವ ಇವ ನಮ್ಮವ, ಅಥವಾ ಕಾಯಕವೇ ಕೈಲಾಸ, ಅಥವಾ ದಯವೇ ಧರ್ಮದ ಮೂಲವಯ. ಧರ್ಮದ ಬಗ್ಗೆ ನೂರೆಂಟು ವ್ಯಾಖ್ಯಾನಗಳಿವೆ, ವೇದ ಪುರಾಣಗಳ ವ್ಯಾಖ್ಯಾನಗಳಿವೆ, ಶಾಸ್ತ್ರಗಳ ವ್ಯಾಖ್ಯಾನಗಳಿವೆ, ಪಂಡಿತರ ವ್ಯಾಖ್ಯಾನಗಳಿವೆ. ನನ್ನ ಪ್ರಕಾರ ಈ ನೆಲದಲ್ಲೆಲ್ಲ, ಪ್ರಪಂಚದ ನೆಲದಲ್ಲಿ ಒಂದೇ ಒಂದು ವ್ಯಾಖ್ಯೆ ಒಡೆದು ಬಿಸಾಕಿದ್ದು ಬಸವಣ್ಣ, ದಯೇ ಧರ್ಮದ ಮೂಲವೇ. ಮನುಷ್ಯನ ಮನುಷ್ಯನಾಗಿ ಕಾಣುವುದೇ ಧರ್ಮದ ಮೂಲವೇ. ಪ್ರಕೃತಿಯನ್ನು ಪ್ರಕೃತಿಯಾಗಿ ಪೂಜಿಸುವುದೇ ಧರ್ಮದ ಮೂಲವೇ. ಪ್ರಾಣಿ ಪಕ್ಷಿಗಳನ್ನು ಗೌರವಯುತವಾಗಿ ಕಾಪಾಡುವುದೇ ದಯವೇ ದಯ ಧರ್ಮದ ಮೂಲವೇ ಹೊರತು ಬೇರೆ ಯಾವುದೂ ಅಲ್ಲ.
ಧರ್ಮದ ಮೂಲ.
ನಾವೇನು ಮಾಡಿದ್ವಿ, ಧರ್ಮ ದಯವೇ ಧರ್ಮದ ಮೂಲವನ್ನು ಬಿಟ್ಟು ಅಧರ್ಮವನ್ನು ನಾವು ಧರ್ಮ ಮಾಡ್ಕೊಬಿಟ್ವಿ. ನಾವು ಅಧರ್ಮ ಅಂದ್ರೆ ಯಾವುದು? ನೀನು ಶ್ರೇಷ್ಠ, ನಾನು ಕನಿಷ್ಠ, ನಾನು ವಿದ್ಯಾವಂತ, ನೀನು ಅವಿದ್ಯಾವಂತ, ನನ್ನ ದೇವರು ಶ್ರೇಷ್ಠ, ನಿನ್ನ ದೇವರು ಕನಿಷ್ಠ, ನನ್ನ ನೀನು ಉಚ್ಚ ನೀನು ನೀಚ, ನಾನು ವಿದ್ಯಾವಂತ ನೀನು ಅವಿದ್ಯಾವಂತ, ಅಥವಾ ನಾನು ವಿದ್ಯೆ ಕಲಿಬೇಕು ನೀನು ವಿದ್ಯೆ ಕಲಿಬಾರ್ದು, ನೀನು ದೇವಾಲಯ ಒಳಗೆ ಬರಬೇಕು, ನಾನು ನೀನು ದೇವಾಲಯ ಒಳಗೆ ನೀವು ಹೊರಗಿರಬೇಕು, ನೀನು ಈ ಆಹಾರ ಸ್ವೀಕರಿಸಬೇಕು, ನೀನು ನಾನು ಈ ಆಹಾರ ಸ್ವೀಕರಿಸಬೇಕು, ನಾನು ಈ ಬಟ್ಟೆ ಹಾಕೋಬೇಕು, ನೀನು ಈ ಬಟ್ಟೆ ಹಾಕೋಬೇಕು, ನಾನು ಚಿನ್ನ ಹಾಕೋಬೇಕು, ನೀನು ಚಿನ್ನ ಹಾಕೋಬಾರ್ದು, ನೀನು ವಾಸಿಸುವ ಸ್ಥಳ ಹೀಗಿರಬೇಕು, ನಾನು ವಾಸಿಸುವ ಸ್ಥಳ ಹೀಗಿರಬೇಕು, ನನ್ನ ದೇವರಿಗೆ ರೂಪ ಹಿಂಗಿರಬೇಕು, ನಿನ್ನ ದೇವರಿಗೆ ರೂಪ ಹೀಗಿರಬೇಕು.
ನಾನು ಉಚ್ಚ ನೀನು ನೀಚ.
ಈ ಥರ ನಾನು ನೀನು ನಾನು ನೀನು ಅಂತ ಮಾಡ್ಕೊಂಡು ಧರ್ಮನೇ ಅಲ್ಲ, ಅದು ಅಧರ್ಮ ನೀತಿ. ಅದು ಪ್ರಕೃತಿಯಲ್ಲಿ ಉದಾಹರಣೆ ಹೇಳ್ಬೋದು, ಐದು ಬೆರಳು ಒಂದ್ಗಿದೆಯಾ, ಐದು ಬೆರಳು ಒಂದು ಒಂದು ಸಮ ಮಾಡೋಕ್ಕಾಗತ್ತೆ ಅಂತ. ಬೆರಳಿಗೂ ಧರ್ಮಕ್ಕೂ ಮನುಷ್ಯ ಜೀವನಕ್ಕೂ ಒಂದು ಮಾಡೋಕ್ಕಾಗಲ್ಲ.
ಹ್ಞೂ ಅದನ್ನು ಕಂಪೇರ್ ಮಾಡಬಾರ್ದು.
ಅಲ್ಲ, ಸೇರಿದಾಗ ಹಿಂಗೆ ಆಗೋದು, ಅದು ಇಲ್ಲಿ ಹಿಂಗೆ ಹಿಂಗೆ ಆಗಲ್ಲ, ಸೇರಿದಾಗ ಮತ್ತೆ ಹೀಗೆ ಆಗೋದು ಅಲ್ವಾ? ಹಿಂಗೆ ಮಾಡಿ ಒಂದು ಮಾಡೋಕ್ಕಾಗಲ್ಲ. ಅದು ಸೇರ್ ಈಗಿದ್ರು ಈಗ ಇದು ಧರ್ಮ, ಒಟ್ಟಾಗಿ ಹೋಗುವುದೇ ಧರ್ಮ. ಹೀಗಿದ್ರೂ ಈಗಾದಾಗ ಒಟ್ಟಾಗಿ ಹೋಗುವುದೇ ಧರ್ಮ ಅನ್ನೋದು ಪ್ರಕೃತಿ ನಿಯಮ. ಅದು ಫಿಲಾಸಫರ್ ಹೇಳಿರೋದು. ನಾವು ಈ ಪ್ರಕೃತಿ ನಿಯಮವನ್ನು ಬಿಟ್ಟು ಈ ಪ್ರಕೃತಿಯನ್ನು ಪಾಲಿಸ್ತಾ ಇದ್ದೀವಿ, ಈ ಪ್ರಕೃತಿ ಪಾಲಿಸ್ತಾ ಇದ್ದೀವಿ. ಇದು ಯಾಕೆ ಹಿಂಗಾಯ್ತು ಅಂತಂದ್ರೆ, ಈಗೆಲ್ಲ ವಿವಿಧ ಕೆಲಸಗಳು ಸೇರಿ ಒಂದಾಗಿ ದುಡಿಯುವುದೇ ಭಾರತ ಅಥವಾ ಸಂಸ್ಕೃತಿ, ಮಾನವ ಧರ್ಮ ಅಂತ ಹೇಳೋದು ಅರ್ಥ ಹೊರತು ನಾವು ಇದನ್ನು ಬಿಟ್ವಿ, ನೀನು ಇದು ಮಾಡ್ತೀಯ, ಇದು ಮಾಡ್ತೀಯ, ಇದು ಮಾಡ್ತೀಯ ಅಂತ ಈ ಆಧಾರದಲ್ಲೇ ನಾವು ಜನನ ಅಳತೆ ಮಾಡ್ಕೊಂಬಂದ್ವಿ ಹೊರತು ಈ ಆಧಾರದಲ್ಲಿ ಅಳತೆ ಮಾಡನೇ ಇಲ್ಲ. ಇದು ಒಗ್ಗಟ್ಟು, ಇದು ಭಾರತ. ಅಶೋಕ ಹೇಳಿದ್ದು ಅದನ್ನೇ, ಬುದ್ಧ ಹೇಳಿದ್ದು ಅದನ್ನೇ, ಎಲ್ಲ ದೊಡ್ಡ ಬಹುದೊಡ್ಡ ಕೌಟಿಲ್ಯದಿಂದ ಮೊದಲುಗೊಂಡು ಇಲ್ಲಿಯವರೆಗೂ ಹೇಳಿದಂಥ ಎಲ್ಲ ತತ್ವಜ್ಞಾನಿಗಳ ಮಾತು ಇದನ್ನು ಹೇಳಿದ್ದು. ಅದು ಮನುಷ್ಯ ಮಾತ್ರ ಮನುಷ್ಯನಾಗ್ಲಿಲ್ಲ, ತತ್ವಜ್ಞಾನಿ ಆಗ್ಲಿಲ್ಲ, ಕೇವಲ ಮನುಷ್ಯತ್ವವನ್ನು ಇಟ್ಕೊಬಿಟ್ಟ. ಮನುಷ್ಯತ್ವ ಅಂತ ನಾನತ್ವ, ಭಾಳ ದೊಡ್ಡ ಫಿಲಾಸಫಿ ಅದಕ್ಕೆ. ಮನುಷ್ಯತ್ವ ಅಂತಂದ್ರೆ ಬಹು ದೊಡ್ಡ ಫಿಲಾಸಫಿ ಇದೆ. ಬಟ್ ಏನು ಇವತ್ತು ಎಲ್ಲ ಹೋದ್ರು ಫಸ್ಟ್ ಹೋದ ತಕ್ಷಣ ಯಾವ ಜಾತಿ, ಯಾವ ಧರ್ಮ, ಏನು ಜಾತಿ ಆಧಾರದ ಮೇಲೆ ಇವತ್ತು ಎಲೆಕ್ಷನ್ ನಡೀತಾ ಇದೆ, ಇವತ್ತು ಚುನಾವಣೆ. ಎಲ್ಲಾದರೂ ಇವತ್ತು ಮನುಷ್ಯತ್ವದ ಮೇಲೆ ಜನ ಜನ ಸಂಸ್ಕೃತಿ ಮೇಲೆ ಚುನಾವಣೆ ಆಗುತ್ತೆ? ಆಗದೆ ಜಾತಿ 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 ಜಾತಿ. ಸಂವಿಧಾನ ಅದನ್ನು ನಿರಾಕರಿಸಿರುವುದು. ನಮ್ಮದು ಜಾತ್ಯತೀತ ರಾಷ್ಟ್ರ, ಧರ್ಮ ನಿರಪೇಕ್ಷತೆಯ ರಾಷ್ಟ್ರ, ಸರ್ವರನ್ನು ಸಮನ ಕಾಣುವಂಥ ರಾಷ್ಟ್ರ. ಇಲ್ಲೇನು ಮಾಡ್ತೀವಿ ನಾವು ಇವತ್ತು? ಪ್ರತ್ಯೇಕವಾಗಿ ನೋಡ್ತಾ ಇದ್ದೀವಿ, ಜಾತಿ ರಾಷ್ಟ್ರವಾಗ್ತಿದ್ದೀವಿ ನಾವು ಇವತ್ತು. ಧರ್ಮ ನಿರಪೇಕ್ಷೆ ತೆಗೆದ್ಬಿಟ್ಟು ಧರ್ಮ ಆಧಾರದ ಮೇಲೆ ರಾಷ್ಟ್ರ ಕಟ್ತಾ ಇದ್ದೀವಿ. ಇದಕ್ಕೇನು ಹೇಳೋದು ಇದಕ್ಕೆ ನಾವು? ಇದಕ್ಕೆ
ಸಂವಿಧಾನ ಅದಷ್ಟನ್ನು ತಿರಸ್ಕರಿಸಿದೆ ಅವತ್ತೇ.
ಮತ್ತೆ ಏನು ಮತ್ತೆ ಇದು ನಾವು ಅಂತ ಕರ್ಕೊಂತೀವಿ. ಭಾರತ ಪ್ರಜೆಗಳಾದ ನಾವು, ಭಾರತದ ಧರ್ಮ ಪ್ರಜೆಗಳಾದ ನಾವಲ್ಲ, ಭಾರತದ ಜಾತಿಯ ಪ್ರಜೆಗಳಾದ ನಾವಲ್ಲ, ಭಾರತದ ವೃತ್ತಿ ಪ್ರಧಾನ ಕೆಲಸದ ಪ್ರಜೆಗಳಾದ ನಾವಲ್ಲ, ಭಾರತ ಪ್ರಜೆಗಳಾದ ನಾವು. ಎಂಥ ಪದ ಅದು! ಅದರಿಂದ ಅದು ಭಾಳ ಅದು ಆ ಅಂಶವನ್ನು ಸೊಗಡನ್ನ ವ್ಯಕ್ತಪಡಿಸ್ತದೆ ಅದು.
ಓಕೆ,
ಸರ್, ಇದು ಹಿಂಗೆ ಮಾಡಿಕೊಂಡೆ ಸರ್, ತಗೊಂಡೆ.
ಯಾವಾಗ ತೊಗೊಂಡ್ರಿ ಮನೆ ಇದು? ಟೂ ತೌಸಂಡ್
ಟೂ ತೌಸಂಡ್ ಸೆವೆನ್ ಬಂದು ಇಲ್ಲಿಗೆ, ಇದು ತಗೊಂಡದ್ದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ.
ಓ ಹದಿನೈದು ವರ್ಷ ಬಾಡಿಗೆಗೆ ಇದ್ಬಿಟ್ಟಿದ್ರಿ.
ಬಾಡಿಗೆ ಇದೆ, ಬಾಡಿಗೆ ಮೇಲೆ ಬಾಡಿಗೆ ಇದೆ, ಮಕ್ಕಳೆಲ್ಲ ಬೆಳೆದಿಲ್ಲೇನೆ. ಏನೋ ಪಾಪ ಅವರು ನಮ್ಮ ಪ್ರೀತಿಯಿಂದ ನಮಗೆ ಸಹೋದರ ಬಾಂಧೃತ್ವದಿಂದ ಈ ಮನೆಯನ್ನು ಕೊಟ್ಟರು. ನೀವು ಹೇಳ್ತಲ್ಲ, ಹಳ್ಳಿ ಕಡೆ ಹೇಳ್ತಲ್ಲ ಕೀರ್ತಿರಾಜ್ ಸರ್, ಮಣ್ಣಿನ ಋಣ ಇವೆಲ್ಲ ಋಣ ಹಂಗೆ ನಾನು ಮನೆ ತಗೋಬೇಕು ಸುತ್ತಾಡ್ತಾ ಇದ್ದೆ. ನನ್ನ ಮನೆಗೆ ಬಂದು ಅವರು ಮನೆ ತಗೋತೀರ ಅಂತ ಕೇಳಿದ್ರು. ಸುಮಾರು ಸುತ್ತಬಿಟ್ಟು ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಅಲ್ಲಿ ಕಾಸ್ಟ್ಲಿ, ಇಲ್ಲಿ ಕಾಸ್ಟ್ಲಿ, ಪಕ್ಕದ ಏರಿಯಾ ಚೆನ್ನಾಗಿಲ್ಲ, ಇದು ಇದ್ದೇ ಇರ್ತಲ್ಲ. ಇದು ನಡುವೆ ಇವರೇ ಬಂದು ಮನೆಗೆ ತಗೋತೀರಾ ಅಂತ ಕೇಳಿದಾಗ ನನಗೆ ಇದು ಭಾಗ್ಯ ಅಲ್ವಾ ಇದು?
ಹೌದು, ಬಯಸದೇ ಬಂದ ಭಾಗ್ಯ.
ಇಲ್ಲ, ಹಣ ಹಣ ಲೆಕ್ಕ ತಗೋಬೇಡಿ ದಯವಿಟ್ಟು, ಇಲ್ಲಿ ಹಣದ ಮೌಲ್ಯ ಬೇಡ ಬೇಡ, ಹಣ ಮೌಲ್ಯನೇ ಇಲ್ಲಿ ಕಟ್ಟಬಾರ್ದು. ಇದಕ್ಕೆ ಇಲ್ಲಿ ವಿಶ್ವಾಸ ಕಟ್ಟಬೇಕು, ಬಂಧುತ್ವ ಕಟ್ಟಬೇಕು, ಭಾರತೀಯತೆ ಕಟ್ಟಬೇಕು. ಯಾಕೆ ಮಾತು ಹೇಳ್ತೀನಿ ಅಂತಂದರೆ ಇಂಪಾರ್ಟೆಂಟಾಗಿ ತುಂಬ ಜನಗಳು ಜಾತೀಯತೆ ಬಗ್ಗೆ ಮಾಡಿದ್ದಾರೆ. ನಾನು ನಿಮ್ಗೆ ಹೇಳ್ಬೇಕು ಕೀರ್ತನ ಸರ್, ಹೇಳ್ಬೇಕು ಇದನ್ನು. ನಾನು ಆರಂಭದಲ್ಲಿ ಆ ಹಿಸ್ಟ್ರಿ ಹೇಳಬೇಕು, ಹೇಳ್ಬೋದಲ್ಲ? ನಾನು ತೊಂಬತ್ತ ಎಂಟು ಇಲ್ಲ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಹೊಸಪೇಟೆ ಮನೆ ನೋಡ್ಬೇಕು ಅಂತ ಬಂದೆ.
ಬಾಡಿಗೆಗೆ ಸ್ವಂತ
ಕ್ವಾರ್ಟರ್ಸಲ್ಲಿದ್ದೆ ಬಾಡಿಗೆಗೆ ಸರ್. ಯಾವಾಗ ಇನ್ನೂ ಇಲ್ಲಿ ಸಹ ಕೆಪಾಸಿಟಿ ಆಗ ಸಂ ಚಿಕ್ಕ ಸಂಬಳ. ಕ್ವಾರ್ಟರ್ಸಲ್ಲಿದ್ದೆ ಕ್ವಾರ್ಟರ್ಸಲ್ಲಿದ್ದೆ ಮಕ್ಕಳು ಬೆಳೀತಾ ಸ್ಕೂಲ್ ಸೇರಿಸ್ಬೇಕು ಇಬ್ಬರೂ.
ಯೂನಿವರ್ಸಿಟಿ
ಸರಿ, ಅಲ್ಲಿಂದ ಬರೋಕ್ಕಾಗಲ್ಲ, ಹೊಸಪೇಟೆಗೆ ಶಾಲೆ ಸೇರಿಸ್ಬೇಕು, ಚಿಕ್ಕ ಮಕ್ಕಳಾದ ನಾನು ಹೋಗ್ಬೋದು. ಸರಿ, ನಾನು ತುಂಬ ಸಲ ಬಂದೆ, ಮನೆ ಹುಡುಕ್ತೆ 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 ಒಂದು ಲಿಂಗಾಯತರ ಮನೆಗೆ ಹೋದೆ. ಏರಿಯಾ ಇಲ್ಲಿ ಬಸವೇಶ್ವರ ಬಡಾವಣೆಯಲ್ಲಿ ಮನೆ ಚೆನ್ನಾಗಿದೆ, ಬಾಡಿಗೆ ಕೊಡ್ತೀನಿ, but veg non veg caste ಇಲ್ಲಿ ತುಂಬ ಜಾಸ್ತಿ. ನನ್ನ ಪ್ರೀತಿಯ ಊರು ಹೊಸಪೇಟೆ, ಅನ್ನ ಕೊಟ್ಟ ಊರು ಹೊಸಪೇಟೆ, ಗೌರವವಾಗಿ ಹೇಳ್ತಿದ್ದೀನಿ ನಿಮಗೆ. ಆದರೆ ಈ ಜಾತಿ ವ್ಯವಸ್ಥೆ ಸ್ವಲ್ಪ ಜಾಸ್ತಿ ಇಲ್ಲಿ, ಆಯಿತಾ? ಅದೇ ಹೇಳ್ಬಿಡ್ತೀನಿ ನಿಮಗೆ. ಹೋದಾಗ ಅವ್ರು ಗೌರವಯುತ ನೆನೆಸ್ಕೊಂಡ್ರು ನನ್ನ, ಬಟ್ ಮನೆ ಕೊಡಲಿಲ್ಲ ಅಷ್ಟೇ. ಇಲ್ಲ ಸರ್, ನಮ್ಮ ಮಕ್ಕಳು ಬರ್ತಾರೆ ಅನ್ನೋ. ಸರಿ, ಈಗ ಅಂದ್ಬಿಟ್ಟು ಆಯಿತು. ಇನ್ನು ಮುಸ್ಲಿಂ ಏರಿಯಾಗಳಿಗೆ ಹೋದೆ. ಮನೆಗಳು ದೊಡ್ಡದಾಗಿದೆ, ವಿಶಾಲವಾಗಿದೆ, ಏರಿಯಾ ಅಷ್ಟೊಂದು ಇಷ್ಟ ಆಯ್ತಿಲ್ಲ. ಚಂದದ ಏರಿಯಾಗಳೆಲ್ಲ ಒಂಥರ ಏನೋ ಒಂಥರ ಆಗ್ತಿಲ್ಲ. ಮಕ್ಕಳು ಇಸ್ಕೊಂಡು ನನಗೆ ನನ್ನ ಒಂದು ಅಕಾಡೆಮಿಕ್ ಸೆನ್ಸ್ ಆಗ್ತಾ ಇಲ್ಲ, ಅವ್ರು ಯುದ್ಧ ಮಾಡ್ತಿಲ್ಲ, ಹಂಗೆ ಆಗ್ತಾ ಇಲ್ಲ ಒಂದು. ಆಮೇಲೆ ಬೇರೆ ಕುರುಬ ಜನಾಂಗ, ಬೇಡ ಜನಾಂಗದ ಹತ್ರ ಮನೆಗಳು ಹೋದ್ರು ಅವರು ಜಾತಿ ಹೆಸರು ಹೇಳ್ಕೊಂಡು ಕೊಡ್ತಾ ಇಲ್ಲ. ಇಲ್ಲ ಅವರು ಸರಳು ಕಾಸ್ಟ್ ಅಂತೆ, ಒಲಿಯರಂತೆ, ಮನೆ ಬೇಡ, ಈ ಥರದ ಒಂದು ಬೇರೆ ಬೇರೆ ಸಮಸ್ಯೆ ಇಟ್ಟರು. ನನಗೆ ತುಂಬ ಸಮಸ್ಯೆ ಆಗ್ಬಿಟ್ಟು ಇಲ್ಲಿ ಬಂದು, ಇಲ್ಲಿ ನೀವು ಬಂದ್ರಲ್ಲ ಈಗ ವಾಟರ್ ಟ್ಯಾಂಕ್ ಇದೆಯಲ್ಲ, ಆ ವಾಟರ್ ಟ್ಯಾಂಕ್ ಹತ್ರ ಒಂದು ಪೆಟ್ಟಿಗೆ ಇತ್ತು. ಅವಾಗ ಈ ಥರ ಡಬಲ್ ರೋಡ್ ಇರಲಿಲ್ಲ, ಸಿಂಗಲ್ ರೋಡ್ ಆಗ ಅದೊಂದು ಪೆಟ್ಟಿಗೆ ಇತ್ತು. ಟೀ ತಗೊಂಡು, ನಂಗೊಂದು ಸಣ್ಣ ಅಭ್ಯಾಸ ಇತ್ತು ಅವಾಗ, ಈ ಸಿಗರೇಟ್ ಸೇದೋ ಅಭ್ಯಾಸ. ಟೀ ತಗೊಂಡು ಸಿಗರೇಟ್ ಸೇದ್ ನಿಂತ್ಕೊಂಡಿದ್ದೆ ಅಲ್ಲಿ. ನಮ್ಮ ಅಟೆಂಡರ್ ಒಬ್ಬರು ಕೃಷ್ಣಮೂರ್ತಿ ಅಂತ ನನ್ನ ಗೆಳೆಯ, ಅವರು ಈ ಚಿತ್ತವಾಡಿ ಕಡೆ ಮನೆ ಮಾಡ್ಕೊಂಡಿದ್ರು, ಬರ್ತಾಯಿದ್ರು. ನಾನು, ಸರ್ ನಮಸ್ಕಾರ ಸರ್, ಏನು ಸರ್ ಇಲ್ಲಿ ನೀವು? ಓ ಬಾ ಮರೆ, ತುಂಬ ತಲೆ ಕೆಟ್ಟೋಗ್ಬಿಟ್ಟಿದೆ, ಮನೆ ಹುಡುಕ್ತಾ ಇದ್ದೀನಿ, ಒಂದು ಮನೆ ಸಿಗ್ತಿಲ್ಲ ಕೃಷ್ಣಮೂರ್ತಿ ನಂಗೆ ಅಂತ ಏನೋ ಬೇಜಾರು ಮಾಡ್ಕೊಂಡು ಅವನು ಒಂದು ಟೀ ಹೇಳಿದೆ. ಸರ್ ಇಲ್ಲೊಂದು ಮನೆ ಇದೆ ಸರ್, ಇಲ್ಲೊಂದು ಟೂ let ಅಂತ ಹಾಕಿದ್ದಾರೆ, ನೋಡೋಣ ಬನ್ನಿ ಸರ್ ಅಂತಂದ. ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ನಂಬರು ಇತ್ತು ಇಲ್ಲಿ. ಆ ನಂಬರ್ ನಾನು ಮೊಬೈಲ್ ಫೋನ್ ಮಾಡಿದೆ. ಆಗ ಅವರು ಶುಗರ್ ಫ್ಯಾಕ್ಟ್ರಿಲಿ ಚೀಫ್ ಆಫೀಸರ್ ಆಗಿದ್ದರು, ಸಾಯಿ ಪಣಿ ಅಂತ. ಅವರು ಮೂರು ನಾಮದ ಬ್ರಾಹ್ಮಣರು ಅಂತ. ಅವರು ಮೂರು ನಾಮದ ಬ್ರಾಹ್ಮಣರು, ಅಯ್ಯಂಗಾರು, ತಮಿಳ್ ಮಾತಾಡ್ತಾರೆ.
ಹೆಂಗ
ಸರಿ, ಅವರು ಎಲ್ಲಿದ್ದೀರಿ ಈಗ ಅಂತಂದ್ರು. ಸರ್ ನಿಮ್ಮ ಮನೆ ಮುಂದಿದ್ದೀವಿ ಸರ್ ಅಂತಂದೆ. ಜೀಪಲ್ಲಿ ಬಂದರು. ಜೀಪಲ್ಲಿ ಬಂದಮೇಲೆ ಅವರ ಡ್ರೈವರ್ ಇದ್ರು, ಜೀಪಲ್ಲಿ ಬಂದರು. ಜೀಪಿಂದ ಇಳಿತಾ ಇದ್ದಾರೆ. ಇಲ್ಲಿ ಮುಂದೆ ಇಲ್ಲಿ ಗಂಧ ಇದೆ, ಇಲ್ಲಿ ಗಂಧ ಇದೆ, ಇಲ್ಲಿ ಗಂಧ ಇದೆ, ಸಂಪ್ರದಾಯಸ್ಥ ಬ್ರಾಹ್ಮಣ ಇಳಿದ್ರು. ನನಗೆ ಅಲ್ಲೇ ಅರ್ಧ ಜಂಗಂದ್ಬಿಡ್ತು, ಅವರೆಲ್ಲ ಮನೆ ಕೊಡಿಲ್ಲ, ಇನ್ನು ಈ ಪುಣ್ಯಾತ್ಮ ಎಲ್ಲಿ ನಾನು ಮನೆ ಕೊಡ್ತೀನಪ್ಪ ಅಂತ. ಪರಮೇಶ್ವರ್ ನಿಜ ಹೇಳ್ತೀನಿ ನಿಮ್ಗೆ ಕೇಳಿ ಸಹೋದರ, ತದ್ವಿರುದ್ಧ ಆಗ್ಬಿಡ್ತಲ್ಲ. ಅವ್ರು ಇಳಿದು ಬಂದರು, ನೀವೇನ ಫೋನ್ ಮಾಡಿದ್ದು? ಹೌದು ಸರ್ ನಾನೇ ಮಾಡಿದ್ದು, ಬನ್ನಿ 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 ಅಂತ ಅವ್ರ ಡ್ರೈವರ್ ಒಂದು ಬೀಗ ತೆಗೆದು ಒಳಗಡೆ ಬಂದರು. ಬನ್ನಿ ಬನ್ನಿ, ಶೂ ತೆಗಿಬಿಡಿ, ಬನ್ನಿ ಬನ್ನಿ ಅಂತ ಧೂಳಿತ್ತು ಅವಾಗ. ಬನ್ನಿ ಬನ್ನಿ ಅಂತ ಒಳಗಡೆ ಬಂದೆ. ಒಳಗಡೆ ಬಂದೆ ನಾನು ನೋಡ್ಕೊಂಬ, ಸರ್ ನನಗೆ ಮನೆ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್ ಬಾಡಿಗೆಗೆ ಅಂತ. ಆಯ್ತಲ್ಲ ಬನ್ನಿ ನೋಡಿ ಅಂತ ತೋರಿಸಿದ್ರು. ತೋರಿಸ್ಬಿಟ್ಟು ನೋಡಿ, ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಆದರೆ ಐದು ಸಾವಿರ ರೂಪಾಯಿ ಬಾಡಿಗೆ, ಅರವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಆದರೆ ನಾಲ್ಕೂವರೆ ಸಾವಿರ ರೂಪಾಯಿ ಬಾಡಿಗೆ, ಇಷ್ಟು ಹೇಳಿದ್ದವರು.
ಎರಡೇ ಮಾತು.
ಎರಡೇ ಮಾತು. ನಾನು ನಾಲ್ಕು ವರ್ಷ ರೂಪಾಯಿ ಕೊಡ್ತೀನಿ ಸರ್, ಅರವತ್ತು ರೂಪಾಯಿ ಅಡ್ವಾನ್ಸ್ ಕೊಡ್ತೀನಿ, ಆಯ್ತಲ್ಲ ಬನ್ನಿ ಮನೆಗೆ ಅಂತ ಹೋದ್ರು. ಮತ್ತು ಮನೆಗೆ ಅಗ್ರಿಮೆಂಟ್ ಅಂತ ತಗೊಂಡ್ರು, ಆಯ್ತು. ಒಂದು ಅಕೌಂಟ್ ನಂಬರ್ ಕೊಟ್ಟರು. ಆ ಅಕೌಂಟ್ ನಂಬರ್ಗೆ ನಾಲ್ಕು ಸಾವಿರ ರೂಪಾಯಿ, ಎರಡು ವರ್ಷ ಆದಮೇಲೆ ಐನೂರು ರೂಪಾಯಿ, ಎರಡು ವರ್ಷ ಆದ್ಮೇಲೆ ಅದು ಮಾಮೂಲು ನಿಯಮ.
ಜಾಸ್ತಿ ಆಯಿತು.
ಎರಡು ಎರಡು ಹೀಗಾಗಿ ನಮ್ಮದು ನಾನು ಮನೆ ತಗೊಳ್ಳೋವರೆಗೆ ಏಳುವರೆ ಸಾವಿರ ರೂಪಾಯಿ ಬಂದಿತ್ತು ಮನೆ ಇದು.
ಹ್ಞೂ ಈ ಹದಿನೈದು ವರ್ಷ ಗ್ಯಾಪಲ್ಲಿ.
ಎಸ್, ಎರಡು ವರ್ಷಕ್ಕೆ ಐನೂರು ರೂಪಾಯಿ ನನಗೆ ಏಳುವರೆ ಸಾವಿರ ರೂಪಾಯಿ ಬಂದಿತ್ತು.
ಹ್ಞೂ
ಅಲ್ಲಿವರೆಗೂ ಅವರು ಸಂಪ್ರದಾಯಸ್ಥ ಅಯ್ಯಂಗಾರ್ ಬ್ರಾಹ್ಮಣರು, ನೀನು ಯಾರು ಅಂತ ಕೇಳಲಿಲ್ಲ ಅವರು.
ಬಿಡ್ಸಕ್ಕೆ ಹೋಗ್ಲಿಲ್ಲ ನೀವು ಯಾರು.
ನೀನು ಯಾರು, ನನಗೆ ಗೊತ್ತು ಯೂನಿವರ್ಸಿಟಿ ಪ್ರೊಫೆಸರ್ ಅಷ್ಟೇ, ನೀನು ಯಾರು, ಯಾವ ಜಾತಿ, ವೆಜ್ಜು ನಾನ್ ವೆಜ್ಜು ಏನು ಒಂದು ಚೂರು ಕೇಳಲಿಲ್ಲ. ಇಷ್ಟಾದಮೇಲೆ ಸಾಂಪ್ ಎಲ್ಲ ಫ್ರೆಂಡ್ಶಿಪ್ ಎಲ್ಲ ಆದ್ವಿ. ನಮ್ಮ ಮಿಸ್ಸಸ್ಸು ಅವ್ರ ಮಿಸ್ಸಸ್ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗಳು, ಅವ್ರ ಮಕ್ಳ ಮದುವೆಗೆ, ಮ ಬರ್ಡೇಗೆ, ಅದು ನಾಮಕರಣಕ್ಕೆ, ಮುಂಜಿಗೆ ಎಲ್ಲಕ್ಕೂ ಕರೆಯೋದು, ಆತಿಥ್ಯ ಮಾಡೋದು, ಈ ಥರ ಬೆಳೆದ್ಬಿಟ್ಟು ಸಂಬಂಧ ಬೆಳೆದ್ಬಿಡ್ತು ನಮಗೆ. ಮನೆಯೂ ಹಂಗೆ ಕೊಟ್ಟರು ಪ್ರೀತಿಯಿಂದ. ಅಷ್ಟಾದ್ಮೇಲೆ ನಾನು ಒಂದ್ಸಲ ಕುಂತ್ಕೊಂಡೆ, ಊಟ ಕುಂತ್ಕೊಂಡೆ, ಎಲ್ಲೋ ಒಂದು ಹೊರಗಡೆ ಕುಂತ್ಕೊಂಡೆ. ಅವ್ರೇನು ಇದಲ್ಲ ಇದೆಲ್ಲ ಸಾಂಪ್ರದಾಯ ಊಟ ಒಂದ್ಸಲ ಇಲ್ಲೇ ಕುಂತ್ಕೊಂಡು ಊಟ ಮಾಡ್ಬೇಕಾದ್ರೆ ಒಂದು ಮಾತು ಕೇಳಿದೆ ನಾನು, ಸರ್ ನೀವು ಏನೋ ಇದುವರೆಗೂ ನನಗೆಲ್ಲ ಅನುಭವಿಸಿದೆ, ನೀವು ಒಂದು ಮಾತು ಕೇಳಲಿಲ್ಲ ಸರ್, ನೀವು ಇದುವರೆಗೂ ಕೇಳಲಿಲ್ಲ ಸರ್. ಪ್ರೊಫೆಸರ್ ನೀವು ಯಾರು ಅಂತಲೂ ಗೊತ್ತು ನನಗೆ, ನಾನು ರಾಮಾನುಜ ಪರಂಪರೆಯವನು, ನಾನು ಮನುಷ್ಯತ್ವವನ್ನು ಪ್ರೀತಿಸೋನು, ಶ್ರೀ ವೈಷ್ಣವರನ್ನ ಪ್ರತಿಪಾದನೆ ಮಾಡಿದ ರಾಮಾನುಜ ತತ್ವ ಸಿದ್ಧಾಂತದಿಂದ ಬಂದವರು ನಾವು. ನಾವು ಮನುಷ್ಯ ಮನುಷ್ಯ ಪ್ರೀತಿಸಿ ಹೊರತು ಜಾತಿ ಧರ್ಮ ಕುಲಗಳು ಕಸುಬು ಯಾವುದೂ ಅಲ್ಲ. ನೀವು ನಮ್ಮಂಗೆ ಮನುಷ್ಯರು. ನಿಮ್ಮನ್ನು ನೋಡಿದ ತಕ್ಷಣ ಅಂದ್ಕೊಂಡೆ ಒಪ್ಕೋಬೇಕು ಅಂತ ಪ್ರೀತಿ ಬಂತು ನಿಮ್ಮ ನೋಡಿದಾಗ ಅಷ್ಟೇ ಹೊರತು, ಇವತ್ತಿಗೂ ಅದೇ ಹೊರತು ನೀವು ಯಾವ ಜಾತಿ ಏನು, ವೆಜ್ ತಿಂತಿರೋ ನಾನ್ ವೆಜ್ ತಿಂತಿರೋ ಇದು ಯಾವ ಭಾವನೆಯೂ ಇಲ್ಲ. ನಾನಲ್ಲ, ನಮ್ಮ ಮನೆ ಶ್ರೀಮತಿನೂ ಹಾಗೇನೆ. ನಿಮ್ಮ ಫ್ಯಾಮಿಲಿ ನಿಮ್ಮ ಮನೆ ಅಂತಂದ್ರೆ ಅಷ್ಟು ಗೌರವಿಸ್ತಾರೆ, ಅಷ್ಟು ಪ್ರೀತಿಸ್ತಾರೆ. ಯಾರು ಹೇಳ್ತಾರೆ ಪರಮೇಶ್ವರ್ ಇವತ್ತು? ಇಲ್ಲಿ ಎಲ್ಲಿ ತಗೊಬರ್ತೀರಿ ಜಾತಿ ನೀವು? ಧರ್ಮ ಎಲ್ಲಿ ತಗೊಬರ್ತೀರಿ? ಬ್ರಾಹ್ಮಣ ಬ್ರಾಹ್ಮಣ್ಯ ಅಂದ್ರೆ ಯಾವುದು, ಬ್ರಾಹ್ಮಣ ಅಂದ್ರೆ ಯಾರು? ಯಾಕಿರ್ತದೆ ಸರ್, ಬ್ರಾಹ್ಮಣ ಅಂದ್ರೆ ಯಾರು? ನಿಜವಾದ ಬ್ರಾಹ್ಮಣ ಇವರು. ಬ್ರಾಹ್ಮಣ್ಯ ನನ್ನಲ್ಲೂ ಇದೆ, ಬ್ರಾಹ್ಮಣ್ಯ ಪ್ರತಿಯೊಬ್ಬರ ಹತ್ರನೂ ಇದೆ ಅಲ್ವಾ? ಬ್ರಾಹ್ಮಣ ಅಂದ್ರೆ ಏನು? ಅಸ್ಪೃಶ್ಯತೆ ಆಚರಣೆ ಮಾಡುವುದು. ಬ್ರಾಹ್ಮಣ ಅಂದ್ರೆ ಅದು ಮನುಷ್ಯತ್ವವನ್ನು ಕಾಪಾಡೋದು. ಅವರು ಬ್ರಾಹ್ಮಣ, ಬ್ರಾಹ್ಮಣ್ಯ ಇಲ್ಲ.
ಹ್ಞೂ
ಬ್ರಾಹ್ಮಣ್ಯ ನಮ್ಮಲ್ಲೂ ಇದೆ. ಆಯ್ತು ಅವನೇ ಅವನು ಏ ಅಂತಾರಲ್ಲ, ಅದು ಬ್ರಾಹ್ಮಣ್ಯ.
ಸೊ ಬ್ರಾಹ್ಮಣ್ಯ ಬ್ರಾಹ್ಮಣರಲ್ಲೇ ಇರಬೇಕು ಅಂತಲ್ಲ,
ಅಯ್ಯಯ್ಯೋ ತಪ್ಪು. ಬ್ರಾಹ್ಮಣ್ಯ ನನ್ನೊಳಗೂ ಇದೆ, ಎಲ್ಲರೂ ಎಲ್ಲರೊಳಗೂ ಇದೆ. ಅದು ಒಂಥರ ಅದು ಏನಂತಾರಲ್ಲ, ಮನುಷ್ಯನ ಕಶ್ಮಲ ಮಾಡುವಂಥ ಭಾಗ ಅದು. ಬ್ರಾಹ್ಮಣ ಅವರ ವೃತ್ತಿ, ಅದರದ್ದು ಕೆಲಸಗಳು. ನಾನು ಆ ರೀತಿ ನಮ್ಮ ಓನರ್ನ ನಾನು ಬಯಸಿದ್ದು. ಅವರು ಬ್ರಾಹ್ಮಣ, ಬ್ರಾಹ್ಮಣ ಧರ್ಮವನ್ನು ಪಾಲನೆ ಮಾಡಿದ್ರು ಅವರು ಅಲ್ವಾ?
ನಿಜವಾದ ಬ್ರಾಹ್ಮಣ ಧರ್ಮ ಪಾಲನೆ.
ಖಂಡಿತವಾಗಿ ಇವತ್ತು ಇವತ್ತಿಗೂ ಕೇಳಲಿಲ್ಲ ಅವರು. ನಾನೇ ಹೇಳಿದೆ ಆಮೇಲೆ ಒಬ್ಬ ವಾಲಂಟಿಯರ್ ಆಗಿ, ಯಾಕೆ ಸರ್ ನಾನು ಕೇಳಲ್ಲ ನೀವು ಇದುವರೆಗೂ ಅಂತ.
ಬಟ್ ನೀವು sir M A P H D NET SLET Hampi ವಿಶ್ವವಿದ್ಯಾಲಯ ಪ್ರೊಫೆಸರು, ನಿಮಗೂ ಕೇಳ್ತಾರೆ.
ಹೌದು, ನನಗೆಲ್ಲ ಡಿ ಸಿ ಬಂದರೂ ಕೇಳ್ತಾರೆ, ಬನ್ನಿ ಸರ್.
ಅಲ್ಲ, ಯಾರೋ ರಾಷ್ಟ್ರಪತಿನೇ ಹೋಗಿ ದೇವಸ್ಥಾನ ಕ್ಲೀನ್ ಮಾಡ್ಬಿಟ್ರು.
ಹೌದಲ್ಲ, ಯಾಕೆ ಎಷ್ಟು ಬೇಕು ನಿಮಗೆ, ಬನ್ನಿ ಸರ್. ಇದನ್ನು ನಾನು ತಕೊಂಡ್ಮೇಲೆ ಸರ್ ಇದ್ರ ಮೇಲ್ಗಡೆ ನಾನು ಮಾಡ್ಕೊಂಡೆ ಸರ್ ಇದನ್ನು ನಾನು.
ಸೊ ಇದು ಒಂದೇ ಫ್ಲೋರ್ ಇತ್ತು ಮೊದಲು.
ಹೌದು, ಇಷ್ಟೇ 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 ಜಾಗ ಇತ್ತು ಹಿಂದ್ಗಡೆ. ನಾನು ಇದನ್ನು ಬಾಗಿಲು ತೆಗೆದು ಇದನ್ನು ನಾನು ಮೆಟ್ಲು ಮಾಡ್ಕೊಂಡು ಈ ಥರ ನನ್ನ ಪ್ರಪಂಚವನ್ನು ಮಾಡ್ಕೊಂಡೆ ಸರ್.
ಓಕೆ.
ನನ್ನ ಬರವಣಿಗೆಗಳಿಗಾಗಿ ನನ್ನ ನನ್ನ ಮತ್ತು ಇವರು ನಮ್ಮ ಶ್ರೀಮತಿಯವರು ನಮ್ಮನ್ನು ಹೊರಗಡ್ತಾರಲ್ಲ ಸರ್, ಅವರೆಲ್ಲ ಬಂದಾಗ ನಮ್ಮನ್ನು ಕೂರ್ಸಲ್ಲ ನಮ್ಮನ್ನು.
ಹಾಂ,
ಇದು ಸರ್ ನನ್ನ ಜಾಗ ಸರ್, ಬನ್ನಿ ಸರ್,
ವಾವ್, ಓ ದೇವರೇ, ಭಾಳ ಚೆನ್ನಾಗಿದೆ ಸರ್.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಇದು ನನ್ನ ಎಲ್ಲ ಪುಸ್ತಕಗಳು ಸರ್. ಇದು ಒಂದು ನಿಮಿಷ, ಇದು ನಾನು ಪ್ರಕಟ ಮಾಡೋದು ಪುಸ್ತಕಗಳು ಸರ್ ಇವೆಲ್ಲ ಇವೆಲ್ಲ ಸರ್, ಇವೆಲ್ಲ ನೋಡಿ ಸರ್, ಇವೆಲ್ಲ ನೋಡಿ ಸರ್, ನೋಡಿ ಸರ್.
ಇವಲ್ಲ ಸರ್, ಎಷ್ಟು ಪುಸ್ತಕ ಸರ್?
ಒಟ್ಟು ವಯಸ್ಸು ನಂದು ಐವತ್ತಾಗಿದೆ ಸರ್.
ಐವತ್ತು ಪುಸ್ತಕ ಪ್ರಕಟಿಸ್ಬಿಟ್ಟಿದ್ದೀರಿ.
ಹೌದು ಸರ್, ಒಂದು ನಿಮಿಷ ಸರ್. ಸರ್ ಇವೆಲ್ಲ ಪ್ರಸಾರಾಂಗದ ಪ್ರಕಟಗೊಂಡ್ರೆ ಸರ್, ಕನ್ನಡ ವಿಶ್ವವಿದ್ಯಾಲಯ ಪ್ರಸಾರಾಂಗದನೇ ದಲಿತರ ಬದುಕು ಮೆಲುಕು ಅಂತ ಹನ್ನೆರಡರ ಪ್ರಕಟ ಆಯ್ತು ಅದು.
ಹ್ಞೂ
ಅದು ಮತ್ತೆ ಪರಿಷ್ಕರಣಗೊಂಡು ಹದಿನೆಂಟರಲ್ಲಿ ರೀಪ್ರಿಂಟ್ ಆಯ್ತು ಸರ್. ಇದು ರೀಪ್ರಿಂಟ್ ಮೀನ್ಸ್ ಪರಿಷ್ಕೃತ, ಪರಿಷ್ಕೃತ ಎಲ್ಲ ಕಂಪ್ಲೀಟ್.
ಹ್ಞೂ ಹ್ಞೂ ಪರಿಷ್ಕೃತ, ರಿವೈಸ್ಡ್ ಎಡಿಷನ್.
ಇದೇನಂತ ನೀವು ಪುಸ್ತಕದ ಸಾರ ಅಂತಲ್ಲ ಸರ್, ಇದು ಸ್ವಾತಂತ್ರ್ಯ ಪೂರ್ವ ಮತ್ತು ಸಾವಿರದ ಒಂಬೈನೂರ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತರವರೆಗೆ ದಲಿತರ ಮೇಲಿನ ದೌರ್ಜನ್ಯಗಳ ಸಮಗ್ರ ಪುಸ್ತಕ ಸರ್ ಇದು.
ಓ,
ದೌರ್ಜನ್ಯಗಳ, ದಲಿತರ ಮೇಲೆ ದೌರ್ಜನ್ಯ ಐತಲ್ಲ ಸರ್, ಅಟ್ರಾಸಿಟೀಸ್ ಆಯ್ತಲ್ಲ, ಅಟ್ರಾಸಿಟೀಸ್ ಸಮಗ್ರ ಕೃತಿ ಕೊಡ್ತೀನಿ ನಿಮಗೆ, ಒಬ್ಬ ಕೊಡ್ತೀನಿ ನಿಮಗೆ ಸಮಗ್ರ ಕೃತಿ ಸರ್ ಅದು. ಇದು ಕರ್ನಾಟಕದಲ್ಲಿ ಆದಂಥ ಮೊದಲ ಅಧ್ಯಾಯ ಅಧ್ಯಾಯ ಇದು ಈ ಥರದ್ದು. ಇದನ್ನು ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯೂ ಬಳಸ್ಕೊಂಡಿದೆ, ಸುಪ್ರೀಂ ಕೋರ್ಟು ಇಲ್ಲ ಹೈಕೋರ್ಟು ನಮ್ಮಲ್ಲಿ ಇದು ಕಂಬಲ್ಪಲ್ಲಿ ಘಟನೆ ಆದಾಗ ನನ್ನ ಪುಸ್ತಕವನ್ನು ಬಳಸ್ಕೊಂಡಿದೆ.
ಕಂಬಲ್ಪಲ್ಲಿ ಜೀವಂತ ದಹನ.
ಕಂಬಲ್ಪಲ್ಲಿಗೆ ತೀರ್ಪು ಕೊಡುವಾಗ ನಂದು ಚರ್ಚೆ ಬಂದಿದೆ ಆ ಪುಸ್ತಕದಲ್ಲಿ, ಉಲ್ಲೇಖ ಮಾಡಿನ ಅದನ್ನು, ಇಂಟರ್ವ್ಯೂ ಮಾಡಿನ ಅದನ್ನು ನಾನು. ಹಾಗೆ ಅದು ಇಂಗ್ಲೀಷ್ಗೆ ಬಂತು ಸರ್ ಅದು. ಹಾಂ, ಇಂಗ್ಲೀಷು. ಭಾರತೀಯ ಸಮಾಜ ದಲಿತರು, ದಲಿತ ಚರಿತ್ರೆ ಕಾಡಲು ಬೇಕಾದ ಪ್ರಶ್ನೆಗಳು, ಒನಕೆ ಓಬವ್ವೆ, ಒನಕೆ ಓಬವ್ವೆ ಅಂತ ಅವಳ ಅವಳ ಲೈಫ್ ಹಿಸ್ಟ್ರಿ ಅಲ್ಲ, ಹೇಗೆ ಇವತ್ತು ಒನಕೆ ಓಬವ್ವ ದಾಳ ಆಗ್ತಾ ಇದ್ದಾಳೆ, ಒನಕೆ ಓಬವ್ವನ್ನ ಹೇಗೆ ಬಳಸ್ಕೊಳ್ಳಾಗ್ತಾ ಇದೆ ಇವತ್ತು.
ಓ
ಈ ಮಹಿಳಾ ಸಂಕತನ ಬಂದಾಗ ಇವತ್ತಿನ ರಾಜಕೀಯ ಹದಿನೇಳನೇ ಶತಮಾನದ ರಾಜಕೀಯ ಬೇರೆ, ಹದಿನೇಳು ಶತಮಾನ ಅಂತಂದರೆ ಟಿಪ್ಪು ಹೈದರಾಲಿ ಕಾಲದ ಅಥವಾ ಮದಕರಿ ನಾಯಕನ ಕಾಲದ ರಾಜಕೀಯನೇ ಬೇರೆ. ಈ ಸ್ವಾತಂತ್ರ್ಯ ಭಾರತದಲ್ಲಿ ಆಗುವಂಥ ಇವತ್ತು ಧರ್ಮ ಮತ್ತು ಜಾತಿ ರಾಜಕಾರಣ ಹಿನ್ನೆಲೆಯಿಂದ ಒನಕೆ ಓಬವ್ವ ಹೇಗೆ ಮರುಹುಟ್ಟು ಪಡ್ಕೊಂಡ್ಲು, ಹೇಗೆ ಮರುಹುಟ್ಟು ಪಡಿಸಲಾಗ್ತಾ ಇದೆ, ಯಾರು ಪಡಿಸ್ತಾ ಇದ್ದಾರೆ, ಉದ್ದೇಶ ಏನು, ಆ ಅಂಶ ಇಟ್ಕೊಂಡು ಬರದೆ ಒನಕೆ ಓಬವ್ವ, ಒನಕೆ ಓಬವ್ವ.
ಓಕೆ,
ಇದು ಹಂಗೆ ಸರ್. ಇದು ದಲಿತರು ಮತ್ತು ಮತಾಂತರ, ನಿಮ್ಗೆ ಗೊತ್ತು, ನಿಮಗೆ ಮತಾಂತರ ಆಗ್ತಲ್ಲ ಈಗ, ಅದು ಮತಾಂತರವೋ ಮತ ಸ್ವೀಕಾರವೋ ಅನ್ನೋ ಪ್ರಶ್ನೆ ಇಟ್ಕೊಂಡು ಬರೋದು ಪುಸ್ತಕ ಅದು.
ಎರಡು ಬೇರೆ.
ಮತ್ತೆ ಮತ್ತೆ ಈಗ ಕಾಮನ್ ಅಲ್ವಾ ಪರಮೇಶ್ವರ್ ಸರ್, ಈಗ ನೋಡಿ, ಈಗ ನಾವು ನೀವು ಯಾವುದೇ ಪಕ್ಷದ ಮೆಂಬರ್ ಇಲ್ಲ, ಈಗ ನಾವು ಹೋಗ್ಬಿಟ್ಟು ಒಂದು ಪಕ್ಷ ಸೇರ್ಕೊಂಡ್ರೆ ಪಕ್ಷ ಸೇರ್ಪಡೆ, ಒಂದು ಪಕ್ಷದಲ್ಲಿ ಇದ್ದು ಇನ್ನೊಂದು ಪಕ್ಷಕ್ಕೆ ಹೋದ್ರೆ ಪಕ್ಷಾಂತರ ಅಲ್ವಾ, ಪಕ್ಷಾಂತರ ಕಾಮನ್ ಅಲ್ಲ ಇದು.
ಹಾಂ, ಓ ಹೌದು ಹೌದು.
ಹಂಗೆ ಒಂದು ಜಾತಿ ಇದ್ದೀವಿ ನಾವು, ಜಾತಿ ಧರ್ಮ ಚೌಕಟ್ಟಿಗೆ ಯಾವಾಗ ಬಂತು? ನಾವು ಸೇರಿಸ್ಕೊಂಡಾಗ. ಅದಕ್ಕೂ ಮುಂಚೆ ಧರ್ಮವೇ ಬೇರೆ ಇತ್ತು, ಸಂಪ್ರದಾಯ ಬೇರೆ ಇತ್ತು. ಈ ಬ್ರಿಟಿಷ್ ಬಂದ್ಮೇಲೋ ಸ್ವಾತಂತ್ರ್ಯ ಬಂದ್ಮೇಲೋ ಇವೆಲ್ಲ ಹಿಂದೂ ಹಿಂದೂ ಅಂತ ನಾವು ಹೇಳ್ಕೊತಾ ಇದ್ವಿ. ಅದಕ್ಕೂ ಮುಂಚೆ ಇರಲಿಲ್ಲ, ಜಾತಿ ಇತ್ತಷ್ಟೇ. ಇವತ್ತು ಜಾತಿ ಧರ್ಮಕ್ಕೆ ಸೇರ್ಕೊಳ್ತಾ ಇದೆ, ಸೇರಿಸ್ಕೊಳ್ಳಲಾಗ್ತಾ ಇದೆ. ಅದರಿಂದ ಸೇರ್ಪಡೆಯೋ ಮತಾಂತರವೋ ಮತ ಸ್ವೀಕಾರವೋ ಅಂತ
ಓ
ಅಲ್ವಾ ಸರ್? ಮತಾಂತರವೋ ಮತ ಸ್ವೀಕಾರವೋ? ಮತ ಸ್ವೀಕಾರ ಮಾಡೋದು ಬೇರೆ, ಪಕ್ಷ ಹೇಳಿದ್ನಲ್ಲ ಹಂಗೆ ಮತಾಂತರಗೊಳ್ಳೋದು ಬೇರೆ. ಜೈನದಿಂದ ಒಬ್ಬ ವೈಷ್ಣವನಾಗಿದ್ರೆ ಮತಾಂತರ. ಉದಾಹರಣೆಗೆ ನಾನು ಹೇಳಿದೆ ನಿಮಗೆ, ವಿಷ್ಣುವರ್ಧನ ಬಿಟ್ಟಿದೇವ, ಹೊಯ್ಸಳರ ಅರಸ ಬಿಟ್ಟಿದೇವ ಮೊದಲು ಜೈನನಿದ್ದ, ಅನಂತರ ವೈಷ್ಣವನಾದ, ಅದು ಮತಾಂತರ ಅಲ್ವಾ?
ಹೊಯ್ಸಳ
ಈ ದಲಿತರಿಗೆ ಯಾವ ಧರ್ಮ ಇತ್ತು?
ಇರಲಿಲ್ವ?
ಅಸ್ಪೃಶ್ಯರಾಗಿದ್ರು. ಯಾವ ಯಾವ ಧರ್ಮ ಅಸ್ಪೃಶ್ಯರಾಗಿದ್ರು ಅವರು? ಜಾತಿಯಾಗಿದ್ರು. ಅವ್ರ ಧರ್ಮದ ಕಾನ್ಸೆಪ್ಟ್ ಯಾವ ಬಂದ್ರು ಅವರು? ಧರ್ಮ ಇತ್ತ ಅವ್ರಿಗೆ? ಧರ್ಮದ ಪರಿಮಿತಿಗೆ ಬರ್ತಾ ಇದ್ರ ಅಲ್ವಾ ಸರ್? ಅಸ್ಪೃಶ್ಯರು, ಚಂಡಾಳರು, ಒಲಮಾದಿಗರು, ಹೀನ ಕುಲದವರು, ಅಸ್ಪೃಶ್ಯ ಕುಲದವರು, ಇವು ಇವ್ರು ಯಾವ ಧರ್ಮ ಇತ್ತು ಅವ್ರಿಗೆ?
ಸೊ ಅವರು ಹಿಂದೂ ಧರ್ಮ ಅಲ್ಲ,
ಛೇ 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 ಛೇ, ನಾನು ಇವತ್ತು ಹೇಳ್ತೀನಿ, ಹಿಂದೂ ಧರ್ಮ ಇರಲಿಲ್ವಲ್ಲ ಪರಮೇಶ್ವರ್ಜಿ, ಅದು ಬ್ರಿಟಿಷ್ ಕಾನ್ಸೆಪ್ಟ್, ಅದು ಇತ್ತೀಚಿನ ಕಾನ್ಸೆಪ್ಟ್ ಸ್ಪಷ್ಟ. ಯಾವುದೇ ಪ್ರಾಚೀನ ಗ್ರಂಥಗಳು, ಮಧ್ಯಕಾಲೀನ ಗ್ರಂಥಗಳು, ಶಾಸನಗಳು, ಸ್ಮಾರಕಗಳಲ್ಲೂ ಹಿಂದೂ ಧರ್ಮ ಅನ್ನೋದಿಲ್ಲ, ವೈದಿಕ ಧರ್ಮ ಇದೆ. ವೈದಿಕ ಪರಂಪರೆ ನಮ್ಮ ಹಳೆಯ ಧರ್ಮ, ನಮ್ಮ ನಮ್ಮ ವೇ ವೇದ ಪುರಾಣಗಳ ಕಂದು ಕಾಣುತ್ತೆ ನಮಗೆ ವೇದ ಇದು ಇದು ಹಿಂದೂ ಅನ್ನೋದು ಇಲ್ಲ.
ವೈದಿಕ.
ಹಿಂದೂ ಅನ್ನೋದು ಇತ್ತೀಚೆಗೆ ಗೊತ್ತು ನಿಮಗೆ, ಬ್ರಿಟಿಷ್ ಕಾಲದಲ್ಲಿ ಬಂದಂಥ ಪದನೂ ಸ್ಪಷ್ಟವಾಗಿ ಗೊತ್ತು. ಇವತ್ತು ಅದು ವಿಜೃಂಭಣೆ ಮೆರೀತಾ ಇದೆ ಬೇರೆ ಬೇರೆ ಕಾರಣಗಳಿಗೆ. ಇವತ್ತು ಪ್ರಜಾಪ್ರಭುತ್ವವು ಅದಕ್ಕೊಂದು ಕಾರಣ, ಅದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯು ಕಾರಣ. ಪ್ರಜಾಪ್ರಭುತ್ವ ಅಂತ ಬಂದಾಗ ಪರಮೇಶ್ವರ್ಜಿ, ಪ್ರಜಾಪ್ರಭುತ್ವದಲ್ಲಿ ಪಡ್ಕೊಳ್ಳೋದು ಇದೆ, ಕಳ್ಕೊಳ್ಳೋದು ಇದೆ. ಪ್ರಜಾಪ್ರಭುತ್ವ ಎಲ್ಲವೂ ಪಡ್ಕೊಳ್ಳೋದೇನಿಲ್ಲ, ಎಷ್ಟು ಕಳ್ಕೊಂಡಿದ್ದೀವಿ, ಎಷ್ಟು ಪಡ್ಕೊಂಡಿದ್ದೀವಿ ನಾವು ಅಲ್ವಾ? ಅದು ನಾವು ಸಂವಿಧಾನದ ಪರ ಮಾತಾಡೋ ಮಾತೆ ಮಾತಾಡ್ತೀವಿ ಹೊರತು ಎಷ್ಟೋ ನಾವು ಕಳ್ಕೊಂಡಿರೋದು ಉಂಟು ನಾವು ಪ್ರಜಾಪ್ರಭುತ್ವದಲ್ಲಿ ಅಲ್ವಾ? ಹಾಗಾಗಿ ನಮಗೆ ಇದು ಈ ಈ ಈ ಅರ್ಥದಲ್ಲಿ ಮತ್ತು ಇವೆಲ್ಲ ಅಂಬೇಡ್ಕರ್ ಸಂಬಂಧ ಇದು ನೋಡಿ, ಇದು ಇದು ನಮ್ಮ ಮೈಸೂರು ಸಂಬಂಧಪಟ್ಟಂಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದ ಮೈಸೂರು ಸಂಸ್ಥಾನ ದಲಿತರು ಹೇಗೆ ಇಂಪ್ರೂವ್ಮೆಂಟ್ ಆದರು, ಹೇಗೆಲ್ಲ ಅದು ಕಾರಣಗಳೇನು ಅದಕ್ಕೆ ಇದು. ಮತ್ತು ಪ್ರಥಮ ತಲೆಮಾರಿನ ಶಿಕ್ಷಣವಂತರು ಯಾರು ಮೈಸೂರು ಸಂಸ್ಥಾನದಲ್ಲಿ? ಪ್ರಥಮ ತಲೆಮಾರಿನ ಶಿಕ್ಷಣವಂತರು ಯಾರ್ಯಾರು ಬಿ ಎ ಪಾಸ್ ಮಾಡಿದ್ರು, ಯಾವ್ಯಾವ ಆಫೀಸರ್ ಆಗಿದ್ರು, ಇದು ಈ ಥರ ಈ ಥರ ಅಧ್ಯಯನಗಳು ಎಲ್ಲ ಪ್ರದೇಶಕ್ಕೂ ಆಗಬೇಕು.
ಆ ವಿವರಗಳು. ಓ
ದಲಿತ ಬಗ್ಗೆ ಅಧ್ಯಯನ ಮಾಡುವ ಕೀರ್ತಿರಾಜ್ ಸರ್, ರವೀಂದ್ರ ಸರ್, ಈಗ ಇದೇ ಮೈಸೂರು ಸಂಸ್ಥಾನ ದಲಿತ ಶಿಕ್ಷಣ ಕೊಡ್ತು ಕೊಡ್ತು ಅಂತ ಆ ಶಿಕ್ಷಣ ಕೊಟ್ಟಾಗ ಯಾರ್ಯಾರು ಫಸ್ಟ್ ಬಿ ಎ ಪಾಸ್ ಮಾಡಿದ್ರು, ಯಾರ್ಯಾರು ಉನ್ನತ ಅಧಿಕಾರಿಗಳಾದರು, ಅಧಿಕಾರಿಯಾಗಿ ಯಾರು ಹೋದ್ರು, ಅವ್ರ ಹಿನ್ನೆಲೆ ಏನು, ಅವರ ಹಳ್ಳಿ ಗ್ರಾಮ ಎಲ್ಲವನ್ನು ಕಟ್ಕೊಂಡಂಥ ಪುಸ್ತಕ ಅದು.
ರವಿರಾಜ್. ಹ್ಞೂ ಓಕೆ.
ಇದು ತುಂಬ ಇವಾಗ ಬಂತು, ಈ ವರ್ಷ ಪ್ರಕಟ ಆಯಿತು. ಈಗ ಸರ್ ಗಡಿ ಚಳುವಳಿ ಬಗ್ಗೆ ನನ್ನ ನಮ್ಮ ಮೂರನೇ ಕ್ಷೇತ್ರ, ಮತ್ತು ಬಾಬಾ ಈಗ ಮೊನ್ನೆ ಸಪ್ನೆಯಿಂದ ಬಂದದ್ದು ಭಾರತೀಯರು ಮತ್ತು ಭಾರತ ಮತ್ತು ಭಾರತೀಯರು, ಇದು ಮೈಸೂರಿಂದ ಬಂತಿದ್ದು. ಭಾಳ ವಿಶ್ಲೇಷಣಾತ್ಮಕ ಪುಸ್ತಕ. ನಾವು ನಿಮ್ಮ ಜೊತೆ ಮಾತಾಡಿದ್ದು ಗೊತ್ತಾ, ಇಲ್ಲಿ ಕೆಳಗಡೆ ಮಾತಾಡಿದಾಗ ಅದೇ ಲೇಖನ ಇಲ್ಲಿದೆ ಪೂರ್ತಿ.
ಹಾಂ, ಮೈಸೂರು ಬಗ್ಗೆ ಮಾತಾಡಿದ್ದಾರೆ. ಓಕೆ ಓಕೆ.
ಕೊಡ್ತೀನಿ ನಿಮ್ಗೆ ಅದನ್ನು, ನಿಮ್ಗೆ ಅದು ಕೊಡಬೇಕೀಗ. ಬನ್ನಿ ರವಿ ಸರ್, ನನ್ನ ಸಹೋದರರು ಬಂದಿರೋ ಮನೆಗೆ ಅಂತಂದರೆ ನಾವು ಹಾಗೆ ಅನ್ಬೇಕು.
ಸಹೋದರ
ಸಹೋದರರು ಬಂದರೆ ಅಂತಂದ್ರೆ ಪ್ರೀತಿಯಿಂದ. ಎಲ್ಲಿ ಸರ್ ಅದು ಒನಕೆ ಒಬ್ಬ ಕಾಣ್ತಿಲ್ಲ ಸರ್?
ಒನಕೆ ಒಬ್ಬ ಎಲ್ಲ ಕಣ್ಮರೆ ಆಗ್ಬಿಟ್ಟಿದ್ದಾರಾ?
ಅವಳೆ ಯಾವತ್ತೊಬ್ಬ ಕಣ್ಮರೆ ಸರ್ ಪಾಪ. ಇಟ್ಕೊಳ್ಳಿ ಸರ್, ಇತ್ತೀಚೆಗೆ ಬಂದ ಸರ್ ನೀವು.
ಎಸ್.
ಇಷ್ಟು ಪರ್ಮಿಷನ್ ಕೊಡ್ಬೇಕೀಗ ನನಗೆ. ಇಟ್ಕೊಳ್ಳಿ ಇಟ್ಕೊಳ್ಳಿ ಇವನ್ನೆಲ್ಲ, ಇದನ್ನೆಲ್ಲ ನೀವು ನಾಳೆ ದಿನ ಬಳಸ್ಕೋಬೇಕು, ತೋರಿಸ್ಬೇಕು ಸರ್.
ನಮ್ಮ ಮೇಷ್ಟ್ರು ನಮ್ಗೆ ಒಳ್ಳೆ ಪುಸ್ತಕ ಕೊಡ್ತಾ ಇದ್ದಾರೆ. ಎಸ್.
ಬಹಳ ಖುಷಿ ನನಗೆ.
ಒಬ್ಬ ಶಿಷ್ಯನಿಗೆ ಒಬ್ಬ ಮೇಷ್ಟ್ರು ಕೊಡಬೇಕಾದಂಥ ಬಹಳ ಅಮೂಲ್ಯವಾದ ಕೊಡುಗೆಗಳು, ಉಡುಗೊರೆಗಳು. ಧನ್ಯವಾದ ಮೇಷ್ಟ್ರು ತಮಗೆ.
ಭಾರತ ಭಾಗ್ಯ ವಿಧಾತಾ.